ರಾಸಾಯನಿಕ ವಿಪರೀತ ಬಳಸಿ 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 ಇವತ್ತ ಏನು ಒಬ್ಬ ಮನುಷ್ಯ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗಿರ್ತಾನಲ್ಲ, ಅವನಿಗೆ ಆಲ್ಕೋಹಾಲ್ ಕುಡಿದ್ರೆ ಅವ್ನು ಕೆಲಸ ಮಾಡೋಕ್ಕಾಗೋದು. ಹಿಂಗೆ ಉಳುಮೆ ಮಾಡ್ತಿದ್ದೆ. ಉಳುಮೆ ಮಾಡ್ತಿದ್ದಾಗ ಒಂದು ತಾಮ್ರದ ತಂತಿ ನೇಗಿಲಿ ಸುತ್ಕೊಂತು.
ಹಾಂ.
ಆ ತಾಮ್ರದ ತಂತಿ ತೆಗೆದ್ಬಿಟ್ಟು ಅಲ್ಲೇ ಒಂದು ನಿಂಬೆ ಗಿಡ ಇತ್ತು, ನಿಂಬೆ ಗಿಡಕ್ಕೆ ಸುತ್ತಿಬಿಟ್ಟೆ. ಅದು ಹೂವಾಗಿರಲಿಲ್ಲ. 3 ತಿಂಗಳಲ್ಲಿ ಹೂವು ಶುರುವಾಯಿತು.
ಹ್ಞೂ
ಸಣ್ಣ ಕೂದಲೆಳೆ ಅಂತ ತಾಮ್ರದ ತಂತಿಯ ಬುಡಕ್ಕೆ ಕಟ್ಟಿಬಿಟ್ರೆ ನಿಮಗೆ 365 ದಿವಸವೇ ಈಚು ಹೂವು ಇರ್ತವೆ.
ಹ್ಞೂ
ಇದು ಮಧ್ಯದ್ದು ಕಟ್ಟಾಗಿದೆ, ಇದು ಈಗ ತುಳ್ಕೊಂಡಿರುತ್ತೆ, ಅದು ಬೆಳೆಯೋದಕ್ಕೆ ಅವಕಾಶ ಇರಲ್ಲ.
ಹಾಂ ಹಾಂ
ಇದು ಒಣಗೋಗುತ್ತೆ ನೋಡಿ, ಸುಳಿ ಒಣಗಿದೆ ನೋಡ್ರಿ, ಸುಳಿ ಒಣಗಿದೆ, ಬೆಳೆಯೋದಿಲ್ಲ.
ಓಕೆ. ಹಾಂ ಹಾಂ
ಇದ್ರ ರಸ ಎಲ್ಲ ಕೆಳಕಿಳಿಯುತ್ತೆ. ಅದೇ ನಾವು ಬಿಟ್ಟಿರೋ ಗೊನೆ ಒಯ್ದಿರೋ ಮರದ್ದು ಕೂಡ ರಸ ಇರುತ್ತಿರಲ್ಲ. ಇದು ಕರಿಮಣ್ಣ ಅಂತ ತಿರ್ಕೊಂಬಿಟ್ಟಿದ್ದೆ.
ಹಾಂ ಸರ್.
ಮೊನ್ನೆ ಸಕಲೇಶ್ಪುರದ ರೈತರು ನಮ್ಮ ತೋಟ ನೋಡೋಕೆ ಬಂದಾಗ ಭಾಳಷ್ಟು ನೋಡಿರು.
ಹಾಂ ಓಕೆ.
ಇಲ್ಲಿ ನೋಡಿ ಎಷ್ಟು ಇಳುವರಿ ನೀವೇ ನೋಡಿ, ಇದು ಮಲೆನಾಡಿಗೆಲ್ಲ ಚೆನ್ನಾಗಿ ಇಳುವರಿ ಇದೆ ಅಂತಂತ ತೋರಿಸಿರು.
ಈ ಎಲ್ಲ ಕಡೆ ಇದೆಯಲ್ಲ ಸರ್?
ಈ ಭಾಗಕ್ಕೆ ಬನ್ನಿ, ಇಲ್ಲಿ ಈ ಭಾಗಕ್ಕೆ ಬನ್ನಿ, ಈ ಭಾಗದಾಗ ಕ್ಲೀನಾಗಿ ಕಾಣುತ್ತೆ ನೋಡಿ ಎಷ್ಟು ಗೊನೆ ಗೊನೆ ಮೇಲೆ ಗೊನೆ ಇದೆ. ಹಾಲು ಆರ್ಗ್ಯಾನಿಕ್ ಅಂತ ಹೇಳ್ತಿದ್ದಾರೆ.
ಹಾಂ
ನಾನು 100ಕ್ಕೆ 100% ಸಾವಯವದಲ್ಲಿ ಬೆಳೆದು ಕೊಟ್ಟರು ಇವರು ತಾಣದಕ್ಕೆ ಹಿಂಜಗ್ತಿದಾರಲ್ಲ, ಇನ್ನೆಂಥ ವಿಪರ್ಯಾಸ ಅಂತ ನನಗೆ ಭಾಳ ನನಗೆ ಒಂಥರ ಇರ್ಸು ಮುರ್ಸಾಯಿತು.
ಹೌದು.
ಬಹುವಾರ್ಷಿಕ ಬೆಳೆ ಇರ್ಬೋದು. ನೀರು ಬೆಳೆಗಳಿಗೆ ಮಣ್ಣು ನೆನೆಯುವಷ್ಟು ಮಾತ್ರ ಕೊಡಬೇಕು. ನೆನೆಯುವಷ್ಟು ಯಾತಕ್ಕೆ ಅಂತಂದರೆ ನಾವು ಕೊಟ್ಟಂಥ ಇಂಗಾಲ ಬ್ಯಾಕ್ಟೀರಿಯಾಗಳ ಚಟುವಟಿಕೆಯಿಂದ ರಾಸಾಯನಿಕ ರೂಪಕ್ಕೆ ಪರಿವರ್ತನೆ ಆಗಿರುತ್ತೆ. ಆ ಪರಿವರ್ತನೆ ಆಗಿದ್ದಂಥದ್ದು ಮಳೆ ನೀರಿನಲ್ಲಿ ಅಥವಾ ನಾವು ಕೊಡುವಂಥ ನೀರಿನಲ್ಲಿ ಕರಗಿ ಬೆಳೆಗಳು ಸಿಗುತ್ತೆ. ಇದನ್ನು ಜೈವಿಕ ಕ್ರಿಯೆ ಅಂತೀವಿ. ಈ ಕ್ರಿಯೆ ಬಗ್ಗೆ ನಮ್ಮ ರೈತರಿಗೆ ಸಾಕಷ್ಟು ಅನುಭವ ಇಲ್ಲ ಅಂತಲೇ ಹೇಳ್ಬೋದು. ಮಣ್ಣಿನಲ್ಲಿ ಒಂದು ಇಡೀ ಮಣ್ಣಲ್ಲಿ ಕೋಟ್ಯಾಂತರ ಬ್ಯಾಕ್ಟೀರಿಯಾ ಅಂತಂದ್ರೆ ಅದು ಕಣ್ಣಿಗೆ ಕಾಣಲ್ವಲ್ಲ, ಅದರಿಂದ ಅವ್ರಿಗೆ ಅಷ್ಟೊಂದು ತಲೆಗೆ ಹೋಗೋದಿಲ್ಲ. ಆದರೆ ದೀರ್ಘವಾಗಿ ಅವರು ಸಾಕಷ್ಟು ನೋವು ಅನುಭವಿಸಿದಾಗ, ಕೀಟಗಳು ಬಾಧೆ ಎಲ್ಲ ಅನುಭವಿಸಿದಾಗ ಅವರಿಗೆ ಅರಿವಾಗುತ್ತೆ ಅದು ಕೊನೆಗೆ, ಓ ನಿಜ ಮಣ್ಣಲ್ಲಿ ಬ್ಯಾಕ್ಟೀರಿಯಾ ಇದೆ. ನಮ್ಮ ಬಾಯಿನಲ್ಲೇ ನೋಡಿದರೆ ಸಾಕಷ್ಟು ಸೂಕ್ಷ್ಮಾಣುಗಳು ಮುಳುಗುಡ್ತವೆ.
ಹ್ಞೂ ಹೌದು ಹೌದು.
ಅದನ್ನು ಮೈಕ್ರೋಸ್ಕೋಪಲ್ಲಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಕೈಗೆ ಇದು ಊಟ ಮಾಡುವಾಗ ಕೈ ತೊಳೆದು ಸೋಪ್ ಹಾಕ್ಯಂಡು ಕೈ ತೊಳ್ಕೊಂಡು ಇದು ಊಟ ಮಾಡಿ ಅಂತಾರೆ.
ಹ್ಞೂ
ಯಾಕೆಂದರೆ ಕೈಲಿ ಅಷ್ಟೊಂದು ಇದು ಹಾನಿಕಾರಕವಾದ ಬ್ಯಾಕ್ಟೀರಿಯಾಗಳಿರ್ತವೆ. ಈ ನಿಟ್ಟಲ್ಲಿ ಆ ಬ್ಯಾಕ್ಟೀರಿಯಾಗಳ ಬಗ್ಗೆ ಕಿಂಚಿತ್ತೂ ಇಲ್ಲ. ಅದೇ ಮಲ್ಟಿನ್ಯಾಷನಲ್ ಕಂಪ್ನಿಗಳಿದಾವಲ್ಲ, ಅವರು ಆ ಬ್ಯಾಕ್ಟೀರಿಯಾಗಳ ಬಗ್ಗೆನೇ ಯೋಚನೆ ಮಾಡ್ತಾರೆ. BT ತಳಿ ಅಂತಂದರೆ ಸೂಕ್ಷ್ಮಾಣುವಿನಲ್ಲಿರುವಂಥ ವಿಷಕಾರಿ ಅಂಶವನ್ನು ಏನು ಬ್ಯಾಸಿಲಸ್ ತುರಂಜೇನಿಯಸ್ ಅಂತ ಒಂದು ಸೂಕ್ಷ್ಮಾಣು ಇದೆ, ಆ ಸೂಕ್ಷ್ಮಾಣುವಿಂದ ಒಂದು ಅಂಶವನ್ನು BT ತಳಿಗೆ ಪ್ರಯೋಗ ಮಾಡಿ ಅದನ್ನು ಅದರಲ್ಲಿ ವಿಷವನ್ನು ಉತ್ಪಾದನೆ ಮಾಡುವಂಥ ನಿಟ್ಟಿನಲ್ಲಿ ಅದನ್ನು ಕ್ರೋಢೀಕರಿಸಿ ಮಾಡಿದ್ದಾರೆ BT ತಳಿಯಿಂದ ಅಂದರೆ. ಹಾಗಾಗಿ ಆ ಒಂದು ವಿಜ್ಞಾನ ಬೇಕಿಲ್ಲ ನಮಗೆ. ಅದು ದೀರ್ಘವಾಗಿ ಅದು ಆಳಕ್ಕೆ ಹೋದಾಗ ಅದು ಭಾಳಷ್ಟು ಇದಾಗುತ್ತೆ. ನಾವು ಬಹುತೇಕ ನಮ್ಮ ವಿದ್ಯಾವಂತರು ಭಾಳ ಕಡಿಮೆ ನಮ್ಮ ರೈತರಾಪಿ ವರ್ಗದಲ್ಲಿ. ನಮ್ಮ ಸಾಂಪ್ರದಾಯಿಕ ಬೇಸಾಯದಲ್ಲಿ ಏನು ಎಡ್ನಾರಂಭ ಗೊಬ್ಬರದ ಮುಂದೆ ಅಂತ ಏನು ಹೇಳ್ತಿದ್ರು, ಆ ನಿಟ್ಟಿನಲ್ಲಿ ನಾವು ಅವರಿಗೆ ಮನವರಿಕೆ ಮಾಡಬೇಕು.
ಹ್ಞೂ ಓಕೆ.
ನಾವು ಇವತ್ತು ನೋಡಿ ಗಾದೆ ಹೇಳ್ತಾರೆ, ಅನ್ನ ಹಾಕಿದ ಮನೆ ಹಾಳಾಗೋದಿಲ್ಲ, ಗೊಬ್ಬರ ಹಾಕಿದ್ದು ಹೊಲ ಕೆಡೋದಿಲ್ಲ ಅಂತವ.
ಹಾಂ ಹೌದು.
ನಿಜ. ಇವತ್ತು ನೋಡಿ ಬೇಕಾದ್ರೆ ಯಾವುದೇ ಮನೆ ಇವತ್ತು ಯಾವುದೋ ಒಂದು ವೇಳೆನಲ್ಲಿ ಅದು ಕೆಳಮಟ್ಟಕ್ಕೆ ಬರ್ಬೋದು, ಆದರೆ ಅವರು ಅನ್ನ ಹಾಕಿರೋದ್ರಿಂದ ಅದು ಸ್ವಲ್ಪ ದಿವಸದಲ್ಲೇ ಅದು ಚೇತರಿಸ್ಕೊಂಡು ಒಳ್ಳೆ ಪ್ರಬುದ್ಧವಾಗಿ ಆ ಕುಟುಂಬ ಬೆಳೆಯುತ್ತೆ. ಯಾಕೆಂದರೆ ಅದು ಅನ್ನ ಹಾಕಿದ ಮನೆ, ಅದು ಎಂದೂ ಕೆಡೋದಿಲ್ಲ. ಅದೇ ಗೊಬ್ಬರ ಹಾಕಿದ್ದು ಯಾವ ಕಾರಣಕ್ಕೂ ನಿಮ್ಮ ಬೆಳೆಗಳು ಸೊರಗೋದಿಲ್ಲ. ಮಳೆ ಸಂಪೂರ್ಣವಾಗಿ ಹೋದರೂ ಕೂಡ ಕನಿಷ್ಠ ನಿಮಗೆ ಗಂಜಿಗಾಗುವಷ್ಟಾದ್ರು ಕೂಡ ಆ ಬೆಳೆ ಕೊಡುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಹಿರಿಯರು ಹೇಳಿದ್ದಾರೆ, ಸುಮ್ಮನೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದು ಅಂತ ನೀವೆಲ್ಲರೂ ಕೇಳೇ ಇದ್ದೀರಾ. ಗಾದೆಗಳು ನಮ್ಮ ಜೀವನದ ಒಂದು ನಡವಳಿಕೆ ಮೇಲೆ ಗಾದೆಗಳು ಸೃಷ್ಟಿಯಾಗಿದ್ದಾವೆ ಹೊರತು ಸುಮ್ಮನೆ ಬೇಕಾಬಿಟ್ಟಿ ಇದಾಗಿಲ್ಲ. ಜಾನಪದ ಗೀತೆ ಇರ್ಬೋದು, ಅವೆಲ್ಲವೂ ಅಷ್ಟೇ ನಮ್ಮ ಜೀವನ ಪದ್ಧತಿ ಮೇಲೆ ಅವು ಎಲ್ಲ ಕಟ್ಟಿರೋವು. ಈ ರೀತಿ ನಾವು ಏನು ನಮ್ಮ ಹಿಂದಿನ ಒಂದು ನಿಲುವಿದೆ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ಬೇಕೆ ಹೊರತು ಇವತ್ತು ತಾತ್ಕಾಲಿಕವಾಗಿ ಹಣ ಗಳಿಸಿ ಮುಂದಿನ ಪೀಳಿಗೆ ಸುಮ್ಮನೆ ಬರಡು ಭೂಮಿ ಬಿಟ್ಟು ಹೋಗೋದೇನು ದೊಡ್ಡ ಇದಲ್ಲ.
ಹ್ಞೂ ಹ್ಞೂ
ನೀರು ನೋಡಿ, ನಾನು ಈಗ ವಿಂಕ್ಲಿಯರ್ ಅಂತ ಮಾಡಿಸಿದ್ದೀನಿ.
ಹ್ಞೂ
ಇಲ್ಲಿ ವರ್ಷದಲ್ಲಿ ಫೆಬ್ರವರಿ ತಿಂಗಳು, ಈಗ ಇನ್ನು ಈ ಮುಂದಿನ ತಿಂಗಳಿಗೆ ಒಂದು ವರ್ಷ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಮಾಡಿಸಿದ್ದಾದಮೇಲೆ 20 ಕ್ವಿಂಟಾಲ್ ಅಡಿಕೆ ಜಾಸ್ತಿ ಆಯಿತು. ಯೋಚನೆ ಮಾಡಿ.
ಈ ವಿಂಕ್ಲರ್ ತುಂತುರು ನೀರಾವರಿ ಮಾಡಿದ್ಮೇಲೆ.
ತುಂತುರು ತುಂತುರು ಮಳೆ ಬಿದ್ದಂಗೆ ಬೀಳುತ್ತೆ.
ಹೌದು.
ಈ ನಿಟ್ಟಲ್ಲಿ ಇದು ಮಾಡಿದಾಗ ಪ್ರತಿಯೊಂದು ಬೇರಿಗೆ ಪ್ರತಿಯೊಂದು ಒಂದು ಇಂಚು ಭೂಮಿ ಕೂಡ ಒಳ್ಳೆ ಉಳುಮೆ ತೇವಾಂಶದಲ್ಲಿ ಇರುತ್ತೆ.
ಹ್ಞೂ
ಮತ್ತು ಅಲ್ಲೇ ಇರೋ ಪೋಷಕಾಂಶ ಯಾವುದೇ ರೀತಿ ಬಸ್ತು ಕೆಳಗಡೆ ಹೋಗೋದಿಲ್ಲ, ಅದು ನೆನೆಯುತ್ತೆ ಹೊರತು ಆ ಪೋಷಕಾಂಶ ಬ್ಯಾಕ್ಟೀರಿಯಾಗಳಿಗೆ ಚಟುವಟಿಕೆಗೆ ಸಪೋರ್ಟ್ ಕೊಡುತ್ತೆ ಹೊರತು ಅದು ಅಲ್ಲಿರೋ ಸಾರಾಂಶ ಹಿಂಗ ಮಣ್ಣಿನಲ್ಲಿರೋದು ಕೆಳಗಡೆ ಬಸ್ತು ಹೋಗಂಗೆ ಬೀಳೋದಿಲ್ಲ ನೀರು.
ಹೌದು. ಹ್ಞೂ ಹೌದು.
ಅದೇ ನಾವು ಆಯ್ ನೀರು ಹಾಯಿಸ್ತೀವಲ್ಲ, ಅದರಲ್ಲಿ ಕೊಚ್ಚಿ ಕೆಳಗಡೆಗೆ ಹೊರಟೋಗುತ್ತೆ, ಬೇರೆ ಕಡೆಗೆ ಹೋಗುತ್ತೆ, ನಿಂತಿರ್ತಾವೆ ಕೆಳಗಡೆಗೆ ತಳಕ್ಕೆ ಬಸ್ತು ಹೋಗುತ್ತೆ.
ಹ್ಞೂ ಹ್ಞೂ
ಆ ಒಂದು ಕ್ರಿಯೆ ನಡೆಯೋದಿಲ್ಲ. ಇದರಲ್ಲಿ ಅಲ್ಲೇ ಎಪ್ಪಾಗಿರುತ್ತೆ.
ಹೌದು.
ನಾವೇನು ಹಾಲು ಎಪ್ಪಾಗ್ತೀವೋ ಆ ರೀತಿ ಒಳ್ಳೆ ಎಪ್ಪಾಗಿರುತ್ತೆ, ಬೆಳೆಗಳಿಗೆ ಬೇರೆ ಸಿಗುತ್ತೆ. ಮತ್ತು ಏನು ಎರೆಹುಳು ಸುರಂಗ ಮಾಡಿರ್ತಾವಲ್ಲ, ಆ ಸುರಂಗದಲ್ಲಿ ಆ ಬೇರುಗಳಿಗೆ ಆಳವಾಗಿ ಆ ಸಾರಾಂಶ ಎಲ್ಲ ಸಿಗುತ್ತೆ. ಮತ್ತು ತೆಂಗಿನ ಮರ ಅಂತಾರೆ ಒಂದು ತಾಳಿ, ಯಾವುದೇ ಒಂದು ಬಾಳೆ ತಾಳಿ, ಒಂದು ಅಡಿಕೆ ತಾಳಿ, ಅದರ ವ್ಯಾಪ್ತಿ ಇರುತ್ತೆ.
ಹೌದು.
ತೆಂಗಿನ ಗಿಡ ಅಂತಂದರೆ 15 ಅಡಿ ಸುತ್ತಳತೆ, 4 ಅಡಿ ಆಳ, ಅಷ್ಟೂ ಕೂಡ ಉಳುಮೆ ಮಾಡಬೇಕು. ನಮ್ಮ ಕೈಲಿ ಸಾಧ್ಯನಾ?
ಹಾಂ ಹಾಂ ಹಾಂ
ಎಷ್ಟು ವಿಜ್ಞಾನ ಬೆಳೆದ್ರೂ ಕೂಡ ಅಷ್ಟು ಮಾಡೋಕ್ಕಾಗೋದಿಲ್ಲ. ಅದೇ ನೋಡಿ, ಆ ಕ್ರಿಯೆ ಇದು ಬ್ಯಾಕ್ಟೀರಿಯಾಗಳು ಮತ್ತು ಎರೆಹುಳು ಮಾಡ್ತವೆ. ಆ ರೀತಿ ಮಾಡಿದ್ದೆ ಆದರೆ ಕನಿಷ್ಠ 100 ಕಾಯಂತೂ ಕೊಟ್ಟೇ ಕೊಡುತ್ತೆ.
ಹ್ಞೂ ಹ್ಞೂ
ನಾನು ತೆಂಗಿಗೆ ಬೆಳೆಗೆ ಅದಕ್ಕೆ ಏನು ನಾವು ಗೊಬ್ಬರ ಕೊಡ್ತೀವಿ ಅಂತ ಹೇಳ್ತೀವಲ್ಲ, ಕಾಂಪೋಸ್ಟ್ ಗೊಬ್ಬರ ಇರ್ಬೋದು ಮತ್ತೊಂದು, ಅದನ್ನು ನಾನು ಅಲ್ಲಿ 20 ವರ್ಷದ ಮೇಲೆ ಆಯಿತು ಕೊಟ್ಟು.
ಹೌದು.
ಯಾಕೆಂದರೆ ಅದಕ್ಕೆ ಬೇರು ಈ ಎರಡು ಭಾಗದ ಎರಡು ಮರದ ಮಧ್ಯದಲ್ಲಿರೋ ಟ್ರಂಚ್ ಇದೆಯಲ್ಲ, ಆ ಗೊಬ್ಬರಕ್ಕೆ ಅಲ್ಲಿ ಬರುತ್ತೆ.
ಹಾಂ ಓಕೆ.
ಹುಡುಕ್ಯಂಡು ತಿನ್ನೋಂಗೆ ಮಾಡಬೇಕೆ ಹೊರತು ಕೂತ್ಕೊಂಡು ತಿನ್ನಂಗೆ ಮಾಡಬಾರ್ದು.
ಹಾಂ ಹಾಂ
ನಮ್ಮ ರಾಸಾಯನಿಕ ಇವೆಲ್ಲ ಕೊಡೋದೆಲ್ಲ ಕೂತ್ಕೊಂಡು ತಿನ್ನಂಗೆ, ಕೂತ್ಕೊಂಡು ತಿಂದು ಸ್ವಲ್ಪ ದಿವಸಕ್ಕೆ ಅದು ಮತ್ತೆ ನೀರಿನ ಅಂಶ ಕಡಿಮೆ ಆಗ್ತಿದ್ದಂಗೆ ಅದು ಬೆಳೆ ಸೋಲುತ್ತೆ.
ಹಾಂ ಓಕೆ. ಹ್ಞೂ
ಆದರೆ ಇದು ಆ ಥರ ಆಗೋದಿಲ್ಲ.
ಹಾಂ ಹಾಂ
ಬಿದ್ದಂಥ ನೀರು ತಿಂಗಳಾನುಗಟ್ಟಲೆ ಈ ಒಳಗಡೆ ಇರೋ ಇಂಗಾಲ ಹಿಡಿದಿಟ್ಕೊಂಡಿರುತ್ತೆ. ಆ ಮಣ್ಣಿನಲ್ಲಿ ಇಟ್ಕೊಂಡು ಇಟ್ಕೊಳೋ ಒಂದು ನೀರಿನ ತೇವಾಂಶ ಇಟ್ಕೊಂಡು ಬಹು ದಿನಗಳ ವರೆಗೂ ಶಕ್ತಿ ಇರುತ್ತೆ.
ಹೌದು.
ಅದೇ ರಾಸಾಯನಿಕ ನೀವೇನಾದ್ರು ಇದು ಉಪಯೋಗಿಸಿದ್ದೆ ಆದರೆ ರಾಸಾಯನಿಕ ಎಷ್ಟು ಭಾಗಕ್ಕೆ ನೆನೆಯುತ್ತೆ ಅಷ್ಟೂ ಮಣ್ಣು ಹಾಳಾಗುತ್ತೆ. ನೀವು ರಾಸಾಯನಿಕ 24 ಗಂಟೆನಲ್ಲಿ ಆ ಸಸ್ಯ ತಾಂಬಿಡ್ಬೇಕು. ಉಳಿಕೆದು ಹೆಚ್ಚಾಗಿದ್ದೆಲ್ಲವ ಸಂಪೂರ್ಣವಾಗಿ ಆ ಮಣ್ಣಿನಲ್ಲಿರೋ ಬ್ಯಾಕ್ಟೀರಿಯಾಗಳನ್ನ ಸಾಯಿಸುತ್ತೆ. ಆ ಮಣ್ಣು ಪೂರ್ತಿ ಫಲವತ್ತತೆ ಕಳ್ಕೊಳುತ್ತೆ, ಆ ಮಣ್ಣು ಬರ್ಡಾಗುತ್ತೆ. ಇವತ್ತು ಹೊರದೇಶದಲ್ಲಿ ರಾಸಾಯನಿಕ ವಿಪರೀತ ಬಳಸಿ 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 ಇವತ್ತು ಏನು ಒಬ್ಬ ಮನುಷ್ಯ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗಿರ್ತಾನಲ್ಲ, ಅವನಿಗೆ ಆಲ್ಕೋಹಾಲ್ ಕುಡಿದ್ರೆ ಅವ್ನು ಕೆಲಸ ಮಾಡೋಕ್ಕಾಗೋದು.
ಹ್ಞೂ ಹ್ಞೂ
ಆ ಮಟ್ಟಕ್ಕೆ ಇವತ್ತು ರಾಸಾಯನಿಕ ಹಾಕಿರೇ ನಮ್ಮ ಬೆಳೆ ಬರೋದು ಅನ್ನೋ ಒಂದು ಭ್ರಾಂತ ತಲೆಗೆ ಹೋಗ್ಬಿಟ್ಟಿದೆ. ಇವತ್ತು ಅದನ್ನು ತಪ್ಸೋಕ್ಕಾಗ್ತಿಲ್ಲ.
ಹೌದು.
ಇವತ್ತು ರಾಸಾಯನಿಕ ಬಳಸ್ತಿದ್ರೆ ಎಲ್ಲಾಗುತ್ತೆ? ನನ್ನ ತೋಟಕ್ಕೆ ಬರ್ದಲ್ಲೇ ಇದ್ದವರು ನನ್ನ ತೋಟ ನೋಡೋಕೆ ಬರೋರನ್ನ ಅಲ್ಲಿ ದಾರಿ ತಪ್ಪಿಸ್ತಾರೆ.
ಹಾಂ
ಅಲ್ಲೇನಿದೆ ಅಂತ ಹೋಗ್ತಿರ್ರಿ ಅಂತ ನೋಡಿದಾಗ ಅವ್ರು ನಿಮ್ಮ ತೋಟಕ್ಕೆ ಬಂದಿದಾರ ಈ ಥರ ಅಂದರು ಅಂತಂತ ಹೇಳ್ತಾರೆ. ಬಿಡಿ ಅಂದ್ರೆ ಅಂದ್ಕೊಳ್ಳಿ ಅಂತ ನಾನು ನನ್ನ ದಾರಿ ನಾನು ಚೆನ್ನಾಗಿದೆ, ನನಗೆ ಒಳ್ಳೆ ಆದಾಯ ಇದೆ, ಒಳ್ಳೆ ಸುಲಭವಾಗಿದೆ ವ್ಯವಸಾಯ, ಒಂದು ನಿಟ್ಟಿನಲ್ಲಿ ನಾನು ಸುಮ್ಮನೆ ಆಗ್ತೀನಿ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಏಕೆಂದರೆ ಅವ್ರ ಹತ್ರ
ಈಗ ತುಂತುರು ನೀರಾವರಿ ಯಾವಾಗ ನೀವು ಅಳವಡಿಸ್ಕೊಂಡ್ರಿ?
ಈಗ ಇಲ್ಲಿ ಒಂದು ವರ್ಷ, ಇನ್ನು ಮುಂದಿನ ತಿಂಗಳು ಒಂದು ವರ್ಷ ಆಗುತ್ತೆ.
ಅದಕ್ಕೂ ಮುಂಚೆ?
ಅದಕ್ಕೆ ಮುಂಚೆ ಇದು ಅದೇ ಇಲಾಖೆ ಸ್ಪ್ರಿಂಕ್ಲರ್ ಆಗ್ತಿದೆ, ಅದು ಒಂದು ದಿವಸ ಜೋಡಿಸಿವೆ, ಒಂದು ದಿವಸ ಜೋಡಿಸ್ತಿರಲಿಲ್ಲ, ಹೋಗಿ ತಕ್ಕ ಹೋಗೋದು, ಹಿಂಗೆಲ್ಲ ಆಗೋದು.
ಹಾಂ ಹಾಂ ಹಾಂ
ಇವತ್ತು ಏನಿಲ್ಲ, ಗೇಟ್ ವಾಲ್ಗಳು ಆನ್ ಮಾಡಿದರೆ ತನ್ನಷ್ಟೇ ತಾನೇ ಹೋಗ್ತಾ ಇರುತ್ತೆ.
ಹನಿ ನೀರಾವರಿ ಬಳಸಿದ್ರಾ?
ಹನಿ ನೀರಾವರಿ ಮೊದಲು ಗುಟುಕ್ ನೀರು ಕಡಿಮೆ ಇತ್ತು.
ಹಾಂ ಹಾಂ
ಆ ಹನಿ ನೀರಾವರಿ ಬಳಸೋದ್ರಿಂದ ತಾತ್ಕಾಲಿಕ ಅನುಕೂಲ ಅಷ್ಟೇ, ಆದರೆ ಅತಿಯಾಗಿ ಅದನ್ನು ಕೂಡ ಬಳಸಬಾರ್ದು.
ಹ್ಞೂ
ನಾವು ಒಂದು ತೆಂಗಿನ ಮರಕ್ಕೆ ಒಂದು ದಿವಸಕ್ಕೆ 10 ಲೀಟ್ರ್ ನೀರು ಬೇಕು.
ಓಕೆ.
ಏನು ಮಳೆ ನೀರು ಬಿದ್ದ ಜಾಗದಲ್ಲೇ ಹಿಂಗಿದ್ದೇ ಆದರೆ ವಿಜ್ಞಾನಿಗಳು ಹೇಳೋದು ಒಂದು ದಿವ್ಸಕ್ಕೆ 30 ಲೀಟ್ರ್ ಬೇಕು ಅಂತಾರೆ.
ಹ್ಞೂ
30 ಲೀಟ್ರ್ ನಾವು ಕೊಡೋದೇನು ಬೇಕಿಲ್ಲ.
ಹ್ಞೂ ಹ್ಞೂ
ಮಳೆ ನೀರು ಬಿದ್ದ ಜಾಗದಲ್ಲಿ ಹಿಂಗಿರೆ ಒಂದು ದಿವ್ಸಕ್ಕೆ 10 ಲೀಟ್ರ್ ನೀರು ಬೇಕು.
ಹ್ಞೂ
ಆದರೆ ಡ್ರಿಪ್ಪಿಂದ ಇವತ್ತೇನಾಗ್ತಿದೆ, ಸ್ಟಾರ್ಟ್ ಮಾಡಿಬಿಟ್ರೆ ಕರೆಂಟ್ ಇರೋವರೆಗೂ ಓಡ್ತಾ ಇರುತ್ತೆ.
ಹ್ಞೂ
ಅಲ್ಲೇ ಬಿದ್ದಿದ್ದ ಜಾಗದಲ್ಲೇ ಬೀಳೋದ್ರಿಂದ ಅಲ್ಲೇ ಪೋಷಕಾಂಶಗಳನ್ನೆಲ್ಲ ಎಳ್ಕೊಂಡು ಕೆಳಗಡೆಗೆ ಹೋಗುತ್ತೆ.
ಹೌದು.
ಮತ್ತು ನೋಡಿ, ತೆಂಗಿನ ಮರದ ಬೇರಿನ ವ್ಯಾಪ್ತಿ 15 ಅಡಿ ಸುತ್ತಳತೆ 4 ಅಡಿ ಆಳ ಅಂತ ಹೇಳ್ತೀವಿ. ಅಷ್ಟು ಎಲ್ಲಿ ನೆನೆಯುತ್ತೆ?
ಹ್ಞೂ ಹ್ಞೂ
ಎಲ್ಲ ಬೇರುಗಳು ಆಕ್ಟಿವೇಟ್ ಆಗಲ್ಲ,
ಹೌದು
ಕಾರ್ಯಾಚರಣೆ ಮಾಡೋದಿಲ್ಲ.
ಹೌದು.
ಯಾವಾಗ ಎಲ್ಲಿ ನೀರು ಇಲ್ದಲೇ ಇರುತ್ತೋ ಬೇರುಗಳು ಸಾಯ್ತವೆ.
ಹ್ಞೂ
ಮತ್ತು ಅಲ್ಲಿಂದವ ಅಣಬೆ ರೋಗ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಯಾವಾಗ ನೀರನ್ನು ಏರ್ಪೇರು ಆಗುತ್ತೆ ಆವಾಗ ರಸ ಸೋರುತ್ತೆ ತೆಂಗಿನ ಮರ. ಈ ರೀತಿ ಅನೇಕ ರೋಗಗಳಿಗೆ ಗುರಿ ಆಗ್ತಿದ್ದಾವೆ. ಇವೆಲ್ಲ ಯಾತಕ್ಕಾಗ್ತವೆ ಅಂತಂದರೆ ನೀರಿನ ನಿರ್ವಹಣೆ ಒಂದು ಸರಿ ಇರೋದಿಲ್ಲ. ಏನು ಅವು ಬೆಳೆ ವ್ಯಾಪ್ತಿ ಅಷ್ಟೂ ಕೂಡ ಉಳುಮೆ ತೇವಾಂಶ ಇರಬೇಕು. ಆ ಉಳುಮೆ ತೇವಾಂಶನ ತಲೆಗೆ ಪ್ರಿಂಟ್ ಆಗಿಬಿಡ್ಬೇಕು ಎಲ್ಲ ಪ್ರತಿಯೊಬ್ಬ ರೈತನಿಗೂ. ಅದನ್ನು ಮೀರಬಾರ್ದು. ಅದನ್ನು ಮೀರಿದರೆ ನೀರು ಸಾರಾಂಶ ಎಲ್ಲ ಬಸ್ ಕೆಳಗಡೆ ಹೋಗುತ್ತೆ. ಹಾಗಾಗಿ ನೀರಿನ ನಿರ್ವಹಣೆಯಲ್ಲಿರುವಷ್ಟು ಮಹತ್ವ ಮತ್ತೊಂದು ಇಲ್ಲ.
ಹೌದು.
ಹಾಗಾಗಿ ಇವತ್ತು ನೀರು ಅವರು ಒಂದು ತಿಂಗಳು ಉಪಯೋಗಿಸೋದು ನನಗೆ ಒಂದು ವರ್ಷ ಆಗುತ್ತೆ.
ಯಾರು?
ಅಂದರೆ ಬೇರೆ ರೈತರು ನೀರು ಹಾಯಿಸ್ತಾರಲ್ಲ, ಅವರು ಕೊಡೋ ಒಂದು ತಿಂಗಳು ನೀರು ನನಗೊಂದು ವರ್ಷ ಆಗುತ್ತೆ.
ಬಿಡ್ತಾರಲ್ಲ, ನೀರು ಹಾಯಿಸ್ತಾರಲ್ಲ ಆ ರೈತರು. ಹೌದು.
ಈಗ ಬಾಳೆಗೆ ನೋಡಿ ಮುರಿ ಮಾಡಿ ನೀರು ಕಟ್ತಾರೆ.
ಹಾಂ,
ಇದು ಎರಡು ಬಾಳೆ ಮಧ್ಯದಲ್ಲಿರೋ ಮಣ್ಣೆಲ್ಲ ತೆಗೆದು ಉದಿ ಹಾಕ್ತಾರೆ.
ಹೌದು.
ಅಲ್ಲಿ ಮಣ್ಣು ಗಟ್ಟಿ ಆಗುತ್ತೆ, ಮಧ್ಯಭಾಗದಲ್ಲಿ ನೀರು ಕಟ್ತಾರೆ.
ಹ್ಞೂ ಹ್ಞೂ
ಅದು ಮುರಿ ಮಾಡ್ಕೊಂಡು ಸುತ್ತರ್ಕೊಂಡು ಸುತ್ತರ್ಕೊಂಡು ಹೋಗುತ್ತೆ, ಅದನ್ನು ಮುರಿ ಅಂತ ಅಂತಾರೆ. ಅದರಲ್ಲಿ ಕಟ್ಟಿದಾಗ ನಮ್ಮ ಮಣ್ಣು ಗಟ್ಟಿ ಆಗುತ್ತೆ ಹೊರತು ಅದು ಸೊಡ್ಲಾಗೋದಿಲ್ಲ. ಇದು ಬಾಳೆ ಬೇರು ರಬ್ಬರ್ ಟ್ಯೂಬ್ನಂಗಿರುತ್ತೆ, ಅದು ನುಸ್ತು ಹೋಗೋದಕ್ಕಾಗೋದಿಲ್ಲ.
ಹ್ಞೂ
ಅಲ್ಲೇ ಕೂತಿತ್ತವಲ್ಲೇ ಏನು ನೀವು ಏರ್ಮಡಿ ಮಣ್ಣು ಹಾಕಿರ್ತೀರ ಅಲ್ಲೇ ಸುತ್ತುತ್ತಿರುತ್ತೆ.
ಹ್ಞೂ ಹ್ಞೂ
ಮತ್ತು ಅದು ಗೊರೆ ತೂಕ ಆದಾಗ ಬಿದ್ದೋಗೋದು ಸಾಧ್ಯತೆ ಇದೆ. ನಂದು ಅದೇ ಬುಡಕ್ಕೆ ಮಣ್ಣು ಕೊಟ್ಟಿಲ್ಲ, ನಿರಂತರವಾಗಿ ಬಾಳೆ ಬೆಳೀತಾ ಇದೆ. ಈಗ 30 ವರ್ಷದ ಬಾಳೆ ಇವತ್ತು ಕೂಡ 10ರಿಂದ 5, 8ರಿಂದ 10 kg ಇದೆ.
30 ವರ್ಷದ ಬಾಳೆನಾ?
30 ವರ್ಷದ ಬಾಳೆ.
ಓಕೆ, ಗುಂಪು ಬಾಳೆ.
ಒಂದೊಂದು ಬುಡದಲ್ಲಿ ವರ್ಷಕ್ಕೆ 4 ಗೊನೆ ಬರ್ತವೆ.
ಹಾಂ ಹಾಂ
ಇದು 3-3 ತಿಂಗಳಿಗೂ ಆ ರೀತಿ ಬೆಳ್ಕೊಂಡು ಹೋಗ್ತಿರುತ್ತೆ. ಹೆಚ್ಚಾದ ಮರಿಗಳನ್ನ ನಾನು ಕುಯ್ದು ಹಾಕೋದಿಲ್ಲ.
ಹಾಂ,
ಮಧ್ಯದ ಭಾಗ ಸುಳಿ ಭಾಗ ಕಟ್ಟಾಗಂಗೆ ಮಧ್ಯದಲ್ಲಿ ಅರ್ಧ ಮರ ಕಡಿದು ಹಂಗೆ ನಿಲ್ಲಿಸಿರ್ತೀನಿ.
ಓಕೆ.
ಮೇಲ್ಗಡೆಗೆ ಬೆಳೆದಂಗೆ ಅದು ಮೆಟ್ಕೊಂಡಿರುತ್ತೆ, ಮತ್ತು ಅದರಲ್ಲಿರೋ ನೀರೆಲ್ಲ ಕೆಳಕ್ಕೆ ಹೋಗುತ್ತೆ.
ಈ ರೀತಿ ಅರ್ಧ ಕಟ್ ಮಾಡಿ ನಿಲ್ಸಿರ್ತೀರಾ?
ಹಾಂ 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 ಅದಲ್ಲ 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 ಅದಲ್ಲ, ಇಲ್ಲಿ ಇಲ್ಲಿ ಬಾಳೆ ಇಲ್ಲಿ ಇಲ್ಲಿ ಬರ್ರಿ ನೋಡಿ, ಇಲ್ಲಿ ಇಲ್ಲಿ ಅರ್ಧ ಕಟ್ ಮಾಡಿದ್ದೀನಿ ಮಧ್ಯಕ್ಕೆ.
ಹಾಂ, ಓಕೆ.
ಇದು ಸಾರಾಂಶ ಎಲ್ಲ ಕೆಳಗಿಳಿಯುತ್ತೆ, ಮತ್ತು ಇದು ಬೆಳವಣಿಗೆ ಆಗೋದಿಲ್ಲ.
ಹಾಂ, ಓಕೆ.
ಮತ್ತು ಅದು ಮೇಲ್ಗಡೆಗೆ ಬರೋದಕ್ಕೆ ಬರ್ದಂಗೆ ಅದನ್ನು ತುಳ್ಕೊಂಡಿರುತ್ತೆ.
ಅಂದರೆ ಇದು ಮರಿ ಬಾಳೆ, ಮರಿನ ಹಿಂಗೆ ಮಾಡ್ತೀರಾ?
ಹಾಂ, ಮರಿ ಅದು. ಹ್ಞೂ, ಎಲ್ಲವೂ ಅಷ್ಟೇ. ಈ ಥರ ದಪ್ಪ ಆದವನ್ನ ಎಲ್ಲವೂ ಈ ಥರ ಮಾಡ್ತೀನಿ.
ಅಂದರೆ ತೆಗೆದು ಬಿಸಾಕೋದಿಲ್ಲ ನೀವು, ಕಿತ್ತಿ.
ತೆಗೆದು ಬಿಸಾಡೋದಿಲ್ಲ, ತೆಗೆದು ಬಿಸಾಡೋದಿಲ್ಲ.
ಹ್ಞೂ ಹ್ಞೂ
ನೀವು ಕುಯ್ದರೆ ಮತ್ತೆ ಬೆಳೀತಾ ಇರುತ್ತೆ.
ಓಕೆ.
ಇದು ಬಾಳೆ ಗೊನೆ ಮಾತ್ರ ಉಯ್ಕೊಂಡು ಈ ಥರ ಮರ ಹಿಂಗೆ ನಿಲ್ಲಿಸ್ತೀನಿ.
ಹ್ಞೂ ಹ್ಞೂ ಓಕೆ.
ಈ ಸಾರಾಂಶ ಎಲ್ಲ ಕೆಳಗಡೆ ಹಿಡಿಯುತ್ತೆ, ಇದ್ರ ನೀರೆಲ್ಲ ಕೆಳಗೆ ಇಳಿಯುತ್ತೆ.
ಹಾಂ ಹಾಂ.
ಇವೆಲ್ಲವನ್ನು ಮರಿಗಳೆಲ್ಲ ಅರ್ಧ ಅರ್ಧ ಕಟ್ ಮಾಡಿದ್ದೀನಿ. ಒಂದು ಮರಿ ಮಾತ್ರ ಬಿಟ್ಕೊಂತೀನಿ.
ಓ ಹೋ.
ಇದು ಇದು ಈ ಮರಿ ಬಿಟ್ಕೊಂಡಿದ್ದೀನಿ. ಇದನ್ನು ಯಾವ ಕಡೆಗೆ ಬಗ್ಗುತ್ತೋ ಆ ಕಡೆಗೆ ಬಿಟ್ಕೋಬೇಕು.
ಓಕೆ. ಹಾಂ ಹಾಂ.
ಬಿಟ್ಕೊಂಡಾಗ ಅದು ಬೀಳಕ್ಕೆ ಅವಕಾಶ ಇರೋದಿಲ್ಲ.
ಓಕೆ.
ಯಾವುದೇ ಮರಕ್ಕೆ ಕವರ್ ಕೊಡೋದಿಲ್ಲ, ಬೀಳ್ದಂಗಿರಲಿ ಅಂತವ.
ಹ್ಞೂ ಹ್ಞೂ ಹ್ಞೂ
ಅನಿವಾರ್ಯ ಗೊನೆ ತೂಕ ಆಗಿ ಬಿದ್ದರೂ ಕೂಡ ಅರ್ಧ ಬೇರುತ್ತೆ, ಹಂಗೆ ಬಲ್ತ್ಕೊಳುತ್ತೆ.
ಓಕೆ.
ಹೀಗಾಗಿ ಯಾವುದೇ ರೀತಿಯ ನಮಗೆ ಬೆಳೆ ಹಾನಿ ಆಗೋದಿಲ್ಲ.
ಇದೊಂದು ಗುಂಪು ಬಾಳೆ ಅಲ್ವಾ?
ಗುಂಪು ಬಾಳೆ ಅಲ್ಲಿ ತೋರಿಸ್ತೀನಿ ಬನ್ನಿ, ಕ್ಲೀನಾಗಿ ನಿಮಗೆ ಕಾಣುತ್ತೆ.
ಎಷ್ಟು ಬಾಳೆ ಬಿಟ್ಕೋತೀರಾ? ಎಷ್ಟು ಬಾಳೆ ಗಿಡಗಳು? ಬನ್ನಿ. ಅಲ್ಲ, 30 ವರ್ಷದಿಂದ ಬಿಟ್ಟಿದ್ದೀರಲ್ಲ ಹೇಳಿ ನೀವು.
ಅಲ್ಲಲ್ಲ, 30 ವರ್ಷದಿಂದ ಬಡವರಿಗೆ ಬಾಳೆ ಅಂತವ ನಮ್ಮ ಹಿರಿಯರು ಹೇಳಿದ್ದಾರೆ.
ಹಾಂ.
ಬಾಳೆ ಯಾವುದೇ ಬೆಳೆ ಆದರೂ ನಮಗೆ ಒಳ್ಳೆ ಉತ್ತಮವಾಗಿ ಭಾಳ ವರ್ಷ ಬರುತ್ತೆ.
ಹ್ಞೂ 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 ಓಕೆ.
ಈಗ ನಾವು ಬೆಳೆಯ ವಿಧಾನದಲ್ಲಿ ಇದೆ ಪ್ರತಿಯೊಂದು ಅಷ್ಟೇ.
ತೆಂಗಿರ್ಬೋದು, ಅಡಿಕೆ ಇರ್ಬೋದು, ಬಾಳೆ ಇರ್ಬೋದು, ಒಂದು ಹಣ್ಣಿನ ಗಿಡ ಇರ್ಬೋದು.
ಹಾಂ ಹಾಂ
ನೋಡಿ, ನಾನು ಪೂರ್ವದಲ್ಲಿ ಹಿಂಗೆ ಉಳುಮೆ ಮಾಡ್ತಿದ್ದೆ. ಉಳುಮೆ ಮಾಡ್ತಿದ್ದಾಗ ಒಂದು ತಾಮ್ರದ ತಂತಿ ನೇಗಿಲಿ ಸುತ್ಕೊಂತು.
ಹಾಂ
ಆ ತಾಮ್ರದ ತಂತಿ ತೆಗೆದ್ಬಿಟ್ಟು ಅಲ್ಲೇ ಒಂದು ನಿಂಬೆ ಗಿಡ ಇತ್ತು, ನಿಂಬೆ ಗಿಡಕ್ಕೆ ಸುತ್ತಿಬಿಟ್ಟೆ.
ಹಾಂ ಹಾಂ
ಸುತ್ತಿದ್ದಾದಮೇಲೆ ಅದು ಹೂವಾಗಿರಲಿಲ್ಲ.
ಓಕೆ.
3 ತಿಂಗಳಲ್ಲಿ ಹೂವು ಶುರುವಾಯಿತು.
ಹ್ಞೂ
ಸಣ್ಣ ಕೂದಲೆಳೆ ಅಂತ ತಾಮ್ರದ ತಂತಿಯ ಬುಡಕ್ಕೆ ಕಟ್ಟಿಬಿಟ್ರೆ ನಿಮಗೆ 365 ದಿವಸವೇ ಈಚು ಹೂವು ಇರ್ತವೆ.
ಹ್ಞೂ ಯಾವುದ್ರಲ್ಲಿ? ನಿಂಬೆಲ?
ನಿಂಬೆಲಿ ಸಿಟ್ರಿಕ್ ಆ್ಯಸಿಡ್ಡು ನಿಂಬೆ ಇರ್ಬೋದು, ಚಕೋತ ಇರ್ಬೋದು, ಮೋಸಂಬೆ ಇರ್ಬೋದು, ಇವೆಲ್ಲವೂ ಕೂಡ ಹೆಚ್ಚಿಗೆ ಹೂವು ಬರ್ತವೆ, ಒಳ್ಳೆ ಇಳುವರಿ ಕೊಡ್ತವೆ.
ನಿಂಬೆಲ್ಲ ತಪ್ಪಿದ್ರೆ ಎಲ್ಲದರಲ್ಲೂನಾ? ಹಾಂ ಹಾಂ ತಾಮ್ರದ ತಂತಿ ಕಟ್ಟಿದ್ರೆ
ತಾಮ್ರದ ತಂತಿ ಕಟ್ಟಿರಿ, ಅದು ಒಳಗಡೆ ಸೇರ್ಕೊಂಡು ತಾಮ್ರದ ಆಕ್ಸೈಡ್ ಆಗಿ ಕನ್ವರ್ಟ್ ಆಗುತ್ತೆ.
ಹಾಂ ಹಾಂ
ಅದು ಹೂ ಬರೋದಕ್ಕೆ ಪ್ರಚೋದನೆ ನೀಡುತ್ತೆ.
ಓಕೆ.
ಈ ನಿಟ್ಟಿನಲ್ಲಿ ನನ್ನ ತೋಟಗಳು, ಇಡೀ ನಮ್ಮ ತೋಟ ಅಯ್ಯೋ ಈ ಥರ ಅನುಭವ ಅಚಾನಕ್ಕಾಗಿ ಆಗ್ತವೆ ಇವು.
ಇದು ನಿಮ್ಮ ಅನುಭವ, ಯಾರು ಹೇಳ್ಕೊಟ್ಟಿಲ್ಲ ಇದು? ಹಾಂ ಹಾಂ ಓಕೆ.
ಹಾಗಾಗಿ ನನಗೆ ಈ ಥರ ಅನುಭವಗಳು ಸಾಕಷ್ಟು ಇದ್ದಾವೆ.
ಹಾಂ ಹಾಂ
ಈ ರೀತಿ ನೋಡಿ, ಬಾಳೆ ತಾಂಡ್ರು ಕೂಡ ನೋಡಿ ಇಲ್ಲಿ ನಿಮಗೆ ಅರ್ಥವಾಗಂಗೆ ಕರೆಕ್ಟಾಗಿ ನಾನು ತಿಳಿಸ್ತೀನಿ.
ಹಾಂ ಹಾಂ
ನೋಡಿ, ಇದು ದೊಡ್ಡ ಬಾಳೆ, ಇದು ಗೊನೆ ಬರೋ ಅಂಥದ್ದು. ಮತ್ತು ಇದು ಗೊನೆ ಉಯ್ದಿರೋದು, ಇದು ಗೊನೆ ಉಯ್ದಿರೋದು ನೋಡಿ, ಗೊನೆ ಉಯ್ದು ಇದು ಹಂಗೆ ನಿಲ್ಸಿರೋದು.
ಹಾಂ
ಇದು ನೀರೆಲ್ಲ ಕೆಳಕ್ಕೆ ಇದಕ್ಕೆ ಸಪ್ಲೈ ಆಗುತ್ತೆ.
ಓಕೆ.
ಮತ್ತು ಇದಾದ ಮೇಲೆ ಈ ಮರಿ ಬಿಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇದು ಬೀಳ್ದಂಗೆ ಇದು ಇಟ್ಕೊಂಡಿರುತ್ತೆ, ಮತ್ತು ಇದು ತುಳ್ಕೊಂಡಿರುತ್ತೆ ಗೊನೆ ಉಯ್ದಿರೋದು.
ಹ್ಞೂ
ಈ ರೀತಿ ಯಾವುದೇ ರೀತಿ ಗೊನೆಗಳು ಬೀಳೋದಿಲ್ಲ.
ಓಕೆ.
ಮತ್ತು ನೋಡಿ ಎಷ್ಟು ಆರೋಗ್ಯವಾಗಿದೆ ಅದನ್ನು ಯೋಚನೆ ಮಾಡಿ ಮೊದಲು.
ಹೌದು.
ನಮಗೆ ಇಳುವರಿಗಿನ ಬಾಳೆ ಎಷ್ಟು ಆರೋಗ್ಯವಾಗಿದೆ.
ಹಾಂ
ಮತ್ತು ಗೊನೆಗಳು ನೋಡಿ, ಈಗ ಈ ಗೊನೆ ಕನಿಷ್ಠ ಅಂತಂದರೂ ನಮಗೆ ಒಂದು 8 kg ಮೇಲೆ ಬರುತ್ತೆ.
ಹೌದು, ಬರುತ್ತೆ.
ಏನೂ ಕೊಡ್ದಲೆಯ ಇಷ್ಟು ಇಳುವರಿ ತಾಣಾಗ ಲಾಭ ಅಲ್ವೇ?
ಲಾಭ ಲಾಭ.
ನೀವು ರಾಸಾಯನಿಕ ಕೊಟ್ಟು ಒಂದು 12 kgನೋ 15 kgನೋ ತಾಂತೀರ, ಅದು ಎಷ್ಟು ಖರ್ಚು ಮಾಡಿರ್ತೀರ.
ಹಾಂ ಹೌದು.
ಮತ್ತು ಇಲ್ಲೇ ನನ್ನ ಪಕ್ಕದ ತೋಟದಲ್ಲೇ ಅವ್ರು ಬಾಳೆ ಹಾಕಿದ್ದಾರೆ.
ಹಾಂ
ಮೊದಲನೇ ಬೆಳೆ ಕೂಡ ನಂದು 30 ವರ್ಷದ ಗೊನೆ ಬಂದಂಗೆ ಬಂದಿಲ್ಲ.
ಓಕೆ.
ಅವ್ರು ಸಾಕಷ್ಟು ರಾಸಾಯನಿಕ ಬಳಸಿದ್ದಾರೆ, ವಿಷ ಸಿಂಪಡಣೆ ಮಾಡಿದ್ದಾರೆ, ಅನೇಕ ಎಲ್ಲ ಥರದ ಖರ್ಚು ಮಾಡಿದ್ದಾರೆ.
ಹಾಂ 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 ಹಾಂ
ನಂದು ಏನೂ ಖರ್ಚಿಲ್ದಲೆ 8ರಿಂದ 10 kg ಬಂದರೆ ನೀವು ಯಾವುದೇ ಗೊನೆ ತಾಳಿ ನೋಡಿ, ನಿಮಗೆ 8ರಿಂದ 10 kg ಇದ್ದೇ ಇರುತ್ತೆ.
ಹಾಂ ಹಾಂ ಹೌದು.
ಇನ್ನು ಜಾಸ್ತಿನೇ ಇರುತ್ತೆ ಹೊರತು ಕಡಿಮೆ ಇರಲ್ಲ. ಅನಿವಾರ್ಯ ಯಾವುದೇ ಒಂದು ಬುಡದಲ್ಲಿ ಇಳುವರಿ ಕಡಿಮೆ ಆಯಿತು ಅಂತಂದರೆ ನಾವು ಆ ಮರಿಗಳನ್ನ ಸರಿಯಾಗಿ ಅರ್ಧಕ್ಕೆ ಕಟ್ ಮಾಡಿ ಇದು ಮಾಡಿಲ್ಲ ಅಂತ ಲೆಕ್ಕ.
ಹಾಂ. ಅಲ್ಲ, ನನಗೆ ಈ ಮರಿಗಳನ್ನ ಕಟ್ ಮಾಡ್ತೀರಲ್ಲ ಅರ್ಧಕ್ಕೆ, ಇದು ಹೊಸದು ಅನ್ನಿಸ್ತು.
ಹಾಂ ಹಾಂ ಇದು ಹೊಸ ಪ್ರಯೋಗ.
ಇದು ನೀವೇ ಕಲ್ತ್ಕೊಂಡಿರೋದಾ ಅನುಭವದಿಂದ?
ಹಾಂ, ನಾನೇ ಕಲ್ತಿರೋದು.
ಹಾಂ ಹಾಂ
ನೋಡಿ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇದು ಬೆಳೆದಂಗೆ ಇದು ಮಧ್ಯದ್ದು ಕಟ್ಟಾಗಿದೆ, ಇದು ಈಗ ತುಳ್ಕೊಂಡಿರುತ್ತೆ, ಅದು ಬೆಳೆಯೋದಕ್ಕೆ ಅವಕಾಶ ಇರಲ್ಲ.
ಹೌದು. ಹಾಂ ಹಾಂ
ಇದು ಒಣಗೋಗುತ್ತೆ ನೋಡಿ, ಸುಳಿ ಒಣಗಿದೆ ನೋಡ್ರಿ, ಸುಳಿ ಒಣಗಿದೆ, ಬೆಳೆಯೋದಿಲ್ಲ.
ಓಕೆ. ಹಾಂ ಹಾಂ
ಇದ್ರ ರಸ ಎಲ್ಲ ಕೆಳಕಿಳಿಯುತ್ತೆ. ಅದೇ ನಾವು ಬಿಟ್ಟಿರೋ ಗೊನೆ ಒಯ್ದಿರೋ ಮರದ್ದು ಕೂಡ ರಸ ಇರುತ್ತೆ. ಯಾವ ಕಡೆಗೆ ಗೊನೆ ಬಗ್ಗುತ್ತಾ ಆ ಕಡೆಗೆ ಮರಿ ಬಿಟ್ಕೊಂಡು ಹೋಗ್ಬೇಕು, ಬಗ್ಗುತ್ತಾ ಆ ಕಡೆಗೆ ಬಿಡ್ಬೇಕು.
ಯಾವ ಕಡೆ ಗೊನೆ ಬಗ್ಗುತ್ತೋ. ಓಕೆ.
ಅನೇಕ ರೈತರು ಹಿಂಬ ಹಾಕ್ಬಿಡ್ಬೇಕು ಅಂತಾರೆ, ಅದು ಮಹಾನ್ ತಪ್ಪು.
ಹಾಂ ಹಾಂ ಹ್ಞೂ ಹ್ಞೂ
ಇದು ಬೀಳ್ದಂಗೆ ಸಪೋರ್ಟ್ ಆಗಿರುತ್ತೆ.
ಹ್ಞೂ
ಅದ್ರ ಪಕ್ಕಕ್ಕೆ ಆ ಮರಿ ಬಿಟ್ಕೊಂಡಿದ್ದೀನಿ ಅಲ್ಲಿ.
ಇದು
ಈ ಮರಿ ಬಿಟ್ಕೊಂಡಿದ್ದೀನಿ ಇದನ್ನು.
ಹಾಂ ಹಾಂ ಹಾಂ
ಇದು ಇದು ಗೊನೆ ಉಯ್ದಿರೋದು ಇದು.
ಗೊನೆ ಈ ಕಡೆ ಬಗ್ಗಿತ್ತು.
ಇದ್ರ ನೀರು ಕೆಳಗೆ ಕೆಳಿತಾ ಐತೆ.
ಹ್ಞೂ ಹ್ಞೂ
ಇದರಲ್ಲಿ 99.9% ಬರೀ ಲವಣಾಂಶದ ನೀರು ಇರೋದು.
ಓಕೆ.
ಆ ನೀರೆಲ್ಲ ಈ ಮರಕ್ಕೆ ಇದಾಗುತ್ತೆ.
ಇದೆಲ್ಲಿ ಕಟ್, ಹಾಂ, ಎಲ್ಲಿ ಕಟ್ ಮಾಡಿದ್ದೀರಾ ಇದು?
ಇದು ಕಟ್ ಮಾಡಿಲ್ಲ, ಇದು ಇವೆರಡು ಕಟ್ ಮಾಡಿಲ್ಲ.
ಅಲ್ಲ ಅಲ್ಲ ಅಲ್ಲ, ಇದು ಯಾವುದೋ ಕಟ್ ಮಾಡಿದ್ದೀನಿ ಅಂದ್ರಲ್ಲ.
ಇದು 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 ಇಲ್ಲಿ ಕಟ್ ಮಾಡಿರೋದು ನೋಡಿ, ಇವೆಲ್ಲವನ್ನು ಕಟ್ ಮಾಡಿದ್ದೀನಿ ಇದು.
ಅಲ್ಲ, ಗೊನೆ ತಗೊಂಡಿದ್ದೀರಲ್ಲ ಅದು.
ಹ್ಞೂ, ಗೊನೆ ಕಟ್ ಮಾಡಿರೋದು ಇದು.
ಹಾಂ, ಗೊನೆ ಅದನ್ನು ಕಟ್ ಮಾಡಿದ್ದೀರಾ?
ಹಾಂ ಹಾಂ, ಇದು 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 ಇಲ್ಲಿ ಅಲ್ಲಿ ಮೇಲ್ಗಡೆಯಲ್ಲಿ ಅಷ್ಟೇ.
ಮೇಲ್ಗಡೆ ಅದು ಮಧ್ಯೆ ಕಟ್ ಮಾಡಲ್ಲ,
ಇಲ್ಲ, ಮಧ್ಯೆ ಕಟ್ ಮಾಡಲ್ಲ, ಅದ್ರ ನೀರೆಲ್ಲ ಕೆಳಗೆ ಕೆಳೆಯುತ್ತೆ.
ಕೆಳಗಿಳಿಯುತ್ತೆ. ಮರಿಗಳು ಮಾತ್ರ ಮಧ್ಯೆ ಕಟ್ ಮಾಡೋದು.
ಹಾಂ, ಮರಿಗಳು ಮಾತ್ರ ಮಧ್ಯೆ ಕಟ್ ಮಾಡೋದು.
ಈಗ ಅದನ್ನ ನೀವು ಕೆಳಗಡೆನೆ ತೆಗೆದ್ಬಿಟ್ರೆ ಬೆಳೀತಾ ಇರ್ತಾರೆ, ಬೆಳೀತಾ ಇರುತ್ತೆ ಮರಿಗಳು,
ಹಾಂ, ಅದು ಕೊಯ್ದು ನೀವು 4 ಹೆಜ್ಜೆ ಮುಂದಕ್ಕೋಗಿ ಹಿಂದಕ್ಕೆ ತಿರುಗಿರಲ್ಲ, ಒಂದು ಅಂಗ್ಲ ಬೆಳೆದಿರುತ್ತೆ.
ಬೆಳೀತಾ ಇರುತ್ತೆ. ಓಕೆ.
ಯಾರು ನನ್ನ ಕಡ್ದವರು ಅಂತವ, ಅದರಿಂದ ಅದು ಬೆಳೀತಾ ಇರುತ್ತೆ.
ಹ್ಞೂ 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 ಅಯ್ಯೋ, ಚಾಲೆಂಜ್ ಹಾಕತ್ತ ಅದುವೇ.
ಅದು ಬೆಳೆದಂಗೆ ಅದು ಚಾಲೆಂಜ್ ಮಾಡುತ್ತೆ. ಅದರಿಂದ ನಾವು ಅರ್ಧ ಕಡ್ದು ಬಿಟ್ಬಿಟ್ರೆ ಅದು ಬೆಳೆದಂಗೆ ಅದೇ ಅದರಷ್ಟಕ್ಕೆ ಅದೇ ನಿಯಂತ್ರಣ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ.
ಮತ್ತು ಅದರಲ್ಲಿರೋ ನೀರೆಲ್ಲ ಕೆಳಗಿಳಿಯುತ್ತೆ.
ಕೆಲವರು ಈ ಕೆಮಿಕಲ್ ಎಲ್ಲ ಹಾಕ್ತಾರೆ, ಅಂಥವ್ರು ಮರಿಗಳನ್ನ ಕಟ್ ಮಾಡಿ ಸೀಮೆಎಣ್ಣೆ ಹಾಕ್ತಾರೆ ಬೆಳಿಬಾರ್ದು ಅಂತ.
ಹಾಂ, ಯಾಕೆ ಬೇಕು ಹೇಳಿ ಅದು?
ಹಾ,
ಎಷ್ಟು ಅಲ್ಲ, ಈಗ ನಿಮ್ಮ ಕೆಲಸಕ್ಕೆ ವೇಸ್ಟ್ ತಾನೇ. ಈಗ ಆ ಸರ್ಕಸ್ ಇಲ್ವೇ ಇಲ್ವಲ್ಲ ಇಲ್ಲಿ.
ಅಲ್ಲ, ಹೌದು,
ಸುಮ್ಮನೆ ಹಿಂಗೆ ಓಡಾಡ್ತಾ ಹಿಂಗೆ ಕುಡ್ಲಲ್ಲ ಒಂದು ಅರ್ಧ ಹೋಂಗೆ ಹೊಡೆದ್ರಾಯ್ತು, ಮುಗೀತು, ಬೆಳೆಯೋದಿಲ್ಲ.
ಸಾಕು, ಇನ್ನು ಬೆಳೆಯಲ್ಲ ಅದು. ಹೌದು.
ಆ ನಿಟ್ಟಿನಲ್ಲಿ ಇದೆ ನೋಡಿ. ಇವತ್ತ ನೀವು ಏನು ಗೊಬ್ಬರಗಳಿಗೆ ಸಾಕಷ್ಟು ದುಡ್ಡು ಕೊಡ್ತೀರಾ. ನಾನು ಅಡಿಕೆ ಗಿಡಕ್ಕೂ ಮಾತ್ರ 2 ವರ್ಷಕ್ಕೊಂದ್ಸರಿ ಕುರಿ ಗೊಬ್ಬರ ಕೊಡ್ತೀನಿ.
ಹ್ಞೂ
ಈ ವರ್ಷ ಈಗ ಕೊಟ್ಟಿದ್ದೀನಿ, ಒಂದು 500 ಚೀಲ ತರಿಸಿ ಕೊಟ್ಟಿದ್ದೀನಿ
ಓಕೆ, ಇಲ್ಲೇ ನೋಡ್ಬೋದು. ಹ್ಞೂ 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 ಕುರಿ ಗೊಬ್ಬರ.
ಕುರಿ ಗೊಬ್ಬರ ಅದು.
ಓಕೆ, ಇದು ಏನೊಂದು 6 ತಿಂಗಳು ಒಂದು ವರ್ಷ ಕಳ್ತಿರುತ್ತಾ?
ಇದು ಇಲ್ಲ, ಅವರು ನೇರ ತಂದು ಕೊಡ್ತಾರೆ. ಇಲ್ಲಿ ಅದು ನೀರು ಬಿದ್ದು ಮಾಗುತ್ತೆ.
ನೇರವಾಗಿ ತಂದ್ಕೊಟ್ರೆ ಹಾಕ್ಬೋದಾ?
ಹಾಕ್ಬೋದು, ಏನೂ ಆಗಲ್ಲ, ಅದೇನೂ ಆಗಲ್ಲ.
ಇದೇನು ಒಂದ್ ಕಡೆ ಇಟ್ಟು ಕಳಿಸ್ಬೇಕು ಅಂತೇನಿಲ್ಲ.
ಹ್ಞೂ, ಏನು ಬೇಕಾದ್ರೆ ಇಲ್ಲಿ ಕಳೆಯುತ್ತೆ ಇಲ್ಲಿ.
ಈಗ ಈ ಸಗಣಿ ಗೊಬ್ಬರನ ಹಂಗೆ ಮಾಡ್ಬೇಕಲ್ಲ
ಇದು ಸಗಣಿ ಗೊಬ್ಬರ ಅದಕ್ಕೆ ನಾವು ಬೇರೆ ಇದು ಸೊಪ್ಪುಗಳು ಹಾಕೋದ್ರಿಂದ ಅದನ್ನು ತಿರುವಿ ಹಾಕೋದು ಇವೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಇದು ಹಂಗೇನಾಗಲ್ಲ. ಈ ಸಣ್ಣಗೆ ಅಗದಿರುತ್ತಲ್ಲ, ಅದಕ್ಕಿಂತ ಸಣ್ಣಗೆ ಕೋಳಿ ಗೊಬ್ಬರ ಸಣ್ಣಗೆ ಅಗದಿರುತ್ತೆ.
ಹ್ಞೂ ಹಾಂ, ಅಲ್ಲ, ಕೋಳಿ ಗೊಬ್ಬರ ಹಾಕ್ಬೇಕು ಅಂತೀರಾ ನೀವು ಇವಾಗ ಅದು?
ಕೋಳಿ ಗೊಬ್ಬರ ಜಾಸ್ತಿ ಶೀತ ನೀರು ಕೊಡೋಂಥ ತೋಟಗಳಲ್ಲಿ ಬಳಸ್ತಾರೆ.
ಹ್ಞೂ ಹ್ಞೂ
ಕಡಿಮೆ ನೀರಿರೋರು ಬಳಸೋಕೆ ಹೋಗಬೇಡಿ, ಅದು ಬೇಗ ಅದು ಕರಗೋದಿಲ್ಲ. ಅದು
ಮತ್ತೆ ಈಗ ಕೋಳಿ ಗೊಬ್ಬರ ಅಂತಂದ್ರೆ ನಮಗೆ ಬಿಳಿ ಕೋಳಿ ಏನು 30-40 ದಿನಕ್ಕೆ ದಪ್ಪ ಆಗಿ ಮಾರಾಟ ಮಾಡ್ತಾರಲ್ಲ.
ಅದು ಅದ್ರ ಇದು ಅದು ಭಾಳ ತಪ್ಪು ಅಂತಾರೆ ಅದ್ರದ್ದು.
ಹಾಂ ಹಾಂ,
ನನಗೆ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಂಜೆಕ್ಷನ್ ಜಾಸ್ತಿ ಕೊಡ್ತಾರೆ, ರಾಸಾಯನಿಕ ಜಾಸ್ತಿ ಇರುತ್ತೆ, ಆ ನೀರು ಬಳಸಬೇಡ್ರಿ ಅಂತಂತಾರೆ, ಆ ಗೊಬ್ಬರ ಬಳಸಬೇಡಿ ಅಂತ ಅಂತಾರೆ.
ಹೌದು. ಆ ಗೊಬ್ಬರ ಬಳಸಿದ್ರೆ ಅದಕ್ಕೆ ರಾಸಾಯನಿಕ ಕೊಟ್ಟಿರ್ತೀವಲ್ಲ ನಾವು, ತೋಟಕ್ಕೆ ರಾಸಾಯನಿಕ ಕೊಟ್ಟಂಗೆ ಆಯಿತು.
ರಾಸಾಯನಿಕ ಇಂಡೈರೆಕ್ಟಾಗಿ ಕೊಟ್ಟಂಗೆ ನೋಡಿ. ನಾನೇ ಇಲ್ಲಿ HF ಹಸುಗಳ್ದು ಗೊಬ್ಬರ ತಗೊಳೋದು.
ಹ್ಞೂ
ಈಗ ದನ ನಂತರ ದನಗಳಿಲ್ಲ, ಎಲ್ಲ ಮಾರಿದ್ದೀನಿ.
ಓಕೆ. ಹಾಂ
ಅಲ್ಲೇ ಇದು ಮಾರಿ ಅಲ್ಲೇ 5 ವರ್ಷ ಆಯಿತು.
ಹಾಂ ಹಾಂ
ಈಗ ನಾನು ಯಾಕೆಂದರೆ ನನಗೆ ಆಗೋದಿಲ್ಲ, ನನಗೆ 74 ವರ್ಷ ವಯಸ್ಸು.
ಓಕೆ.
ಅದರಿಂದ ಅವೆಲ್ಲ ಆಗದಲೇ ಇದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ನಾನು ಈಗ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ವ್ಯವಸಾಯದಲ್ಲೂ ಇನ್ನೂ ಅನೇಕ ಬೆಳೆಗಳು ಜೋಡಿಸ್ಬೋದು, ಆದರೆ ಮುಂದಿನ ಪೀಳಿಗೆ ಅದನ್ನು ನಿರ್ವಹಣೆ ಮಾಡೋದು ಕಷ್ಟ ಆಗುತ್ತೆ ಅಂತಂದು ಎಷ್ಟು ಬೇಕೋ ಅಷ್ಟು ನಾನು ಮಾಡಿದ್ದೀನಿ.
ಓಕೆ.
ಈಗ ನೋಡಿ ಮೆಣಸಿದೆ ಸಾಕಷ್ಟು.
ಹಾಂ
ಇದು ಪಣಿಯೂರು ಅಂತವ, ನನಗೆ ಮೊದಲು ಗೊತ್ತಿರಲಿಲ್ಲ, ಇದು ಕರಿಮುಂಡ ಅಂತ ತಿಳ್ಕೊಂಬಿಟ್ಟಿದ್ದೆ.
ಹಾಂ ಸರ್.
ಮೊನ್ನೆ ಸಕಲೇಶ್ಪುರದ ರೈತರು ನಮ್ಮ ತೋಟ ನೋಡೋಕೆ ಬಂದಾಗ ಭಾಳಷ್ಟು ನೋಡಿರು.
ಹಾಂ. ಓಕೆ.
ಇಲ್ಲಿ ನೋಡಿ ಎಷ್ಟು ಇಳುವರಿ ನೀವೇ ನೋಡಿ, ಇದು ಮಲೆನಾಡಿಗೆಲ್ಲ ಚೆನ್ನಾಗಿ ಇಳುವರಿ ಇದೆ ಅಂತಂತ ತೋರಿಸಿರು.
ಈ ಎಲ್ಲ ಕಡೆ ಇದೆಯಲ್ಲ ಸರ್?
ಈ ಭಾಗಕ್ಕೆ ಬನ್ನಿ, ಇಲ್ಲಿ ಈ ಭಾಗಕ್ಕೆ ಬನ್ನಿ, ಈ ಭಾಗದಲ್ಲಿ ಕ್ಲೀನಾಗಿ ಕಾಣುತ್ತೆ ನೋಡಿ ಎಷ್ಟು ಗೊನೆ ಗೊನೆ ಮೇಲೆ ಗೊನೆ ಇದೆ. ಇದು ಪಣಿಯೂರಂತೆ, ನನಗೆ ಕರಿಮುಂಡ ಅಂತ ತಿಳ್ಕೊಂಬಿಟ್ಟಿದ್ದೆ ನಾನು.
ಹೌದು. ಹಾಂ ಹಾಂ ಹಾಂ
ಯಾಕೆಂದರೆ ನಾನು ಮುಂಚೆನೇ ಹೇಳ್ಬಿಡ್ತೀನಿ, ನಾನು ಪರಿಪೂರ್ಣನಲ್ಲ, ದಯವಿಟ್ಟು ನಾನು ಹೇಳುವಾಗ ಏನಾದ್ರು ತಪ್ಪಿದರೆ ನನಗೆ ಸಲಹೆ ಕೊಡಿ ಅಂತ ಹೇಳ್ತೀನಿ ನಾನು.
ಹಾಂ. ಓ
ಯಾಕೆಂದರೆ ಯಾರು ಪರಿಪೂರ್ಣರಾಗಕ್ಕೆ ಸಾಧ್ಯನೇ ಇಲ್ಲ.
ಹೌದು,
ಅದರಿಂದ ನಾವು ಸುಮ್ಮನೆ ನಾನು ಮಹಾ ಬುದ್ಧಿವಂತ ಅಂತ ಕೆಲವರು ಹೇಳ್ತಾರಲ್ಲ, ಅದು ಮಹಾನ್ ತಪ್ಪು. ಪ್ರತಿಯೊಬ್ಬರಲ್ಲೂ ಒಂದೊಂದು ಶಕ್ತಿ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಒಂದೊಂದು ವಿಶೇಷವಾದ ಗುಣ ಇರುತ್ತೆ, ಶಕ್ತಿ ಇರುತ್ತೆ. ಆ ಒಂದು ನಿಟ್ಟಲ್ಲಿ ನಾವೆಲ್ಲರನ್ನೂ ನಾವು ಗಣನೀಯ ತಗೋಬೇಕಾಗತ್ತೆ.
ಗಣನೆಗೆ ತಗೋಬೇಕು. ಹೌದು ಹೌದು ಹೌದು.
ಎಲ್ಲರೂ ಒಬ್ಬ ಕೂಲಿ ಮಾಡೋ ಆಳು ಕೂಡ ಅವನಲ್ಲಿ ಏನೋ ಒಂದು ವಿಶೇಷವಾದ ಇರುತ್ತೆ. ಅವನು ಹೇಳಿದಾಗ ಒಳ್ಳೆ ತಗೋಬೇಕು, ಕೆಟ್ಟದ್ದು ಬಿಡ್ಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ ಸರ್.
ಈಗ ನೋಡಿ ಮೆಣಸಿನ ಇಳುವರಿ ಎಷ್ಟಿದೆ ನೀವೇ ಯೋಚನೆ ಮಾಡಿ. ಮತ್ತು ಯಾವುದೇ ರೋಗ ಇಲ್ಲ,
ಏ ಸಖತ್. ಹಾಂ.
ಹಳದಿ ರೋಗ ಇಲ್ಲ.
ಓಕೆ.
ಮತ್ತು ಅದಕ್ಕೆ ಏನೇನು ಕೊಡಲ್ಲ. ತೆಂಗಿನ ಮರಕ್ಕೇನು ನಾವು ಮಾಮೂಲಿ ಇದು ಮಣ್ಣೇ ಆ ಥರ ಆಗಿದೆ. ನಂದು ಸಂಪೂರ್ಣವಾಗಿ ಭೂಮಿತ್ರ ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ಸಂಪೂರ್ಣವಾಗಿ ಮ್ಯಾಕ್ಸಿಮಮ್ಮು ನೈಟ್ರೋಜನ್ ಇದೆ, ಫಾಸ್ಫರಸ್ ಇದೆ, ರಂಜಕ ಇದೆ, ಎಲ್ಲವೂ ಕೂಡ ನನಗೆ ಮ್ಯಾಕ್ಸಿಮಮ್ ರಿಸಲ್ಟ್ ಕೊಡ್ತಾ ಇದೆ.
ಹ್ಞೂ ಹ್ಞೂ. ಹಾಂ ಹಾಂ. ಓಕೆ.
ಆ ರೀತಿ ಮಣ್ಣು ಫಲವತ್ತತೆ ಆಗಿದೆ ಅಂತಂದರೆ 30 ವರ್ಷದ ಒಂದು ಸಾಧನೆ ಇದು.
ಅಲ್ಲ, ಭೂಮಿ ಮಿತ್ರ ಅದು ಯಾವ್ದಾದ್ರು ಆ್ಯಪು?
ಒಂದು ಆ್ಯಪ್ ಇದೆ, ಒಂದು ಭೂಮಿತ್ರ ಒಂದು, ಅದರಲ್ಲಿ ರಿಸಲ್ಟ್ ಕೊಡ್ತಾ ಇರುತ್ತೆ.
ಹಾಂ, ಅದು ಹೆಂಗೆ ಗೊತ್ತಾಗುತ್ತೆ ನಮಗೆ?
ಅದು ಆ್ಯಪ್ಗೆ ಅದನ್ನು ನಾವು ಜೋಡಣೆ ಮಾಡಬೇಕು.
ಹ್ಞೂ
ಜೋಡಣೆ ಮಾಡಿದಾಗ ಅದು ರಿಸಲ್ಟ್ ಕೊಡ್ತಾ ಇರುತ್ತೆ. ಹೀಗಾಗಿ ಈ ನಿಟ್ಟಿನಲ್ಲಿ ನಾವು ತೋಟ ಮಾಡಿದರೆ ನಾವು ಒಟ್ಟಿನಲ್ಲಿ ಎಲ್ಲ ರೀತಿಯ, ನಾನು ಆಗಲೇ ಹೇಳ್ದಾಗೆ SB account, current account, FD account ಇದ್ದರೆ ನಾವು ನೆಮ್ಮದಿಯಾಗಿರ್ಬೋದು.
ಹ್ಞೂ. ಏನು SB current ಮತ್ತು
SB account ನೋಡಿರಿ, ವೀಳ್ಯದೆಲೆ ಇದೆ, ಈ ಮನೆಯಲ್ಲೇ ಖರ್ಚಾಗುತ್ತೆ.
ವೀಳ್ಯದೆಲೆ. ಹಾಂ ಹಾಂ, ಎಸ್ ಸೇವಿಂಗ್ಸ್ ಅಕೌಂಟು.
ಇನ್ನು ಕರೆಂಟ್ ಅಕೌಂಟು ಆಗಾಗ್ಗೆ ಬರೋದು ಬಾಳೆದು ಆಗಾಗ್ಗೆ ಬರ್ತಿರುತ್ತೆ, ಅಡಿಕೆದು, ತೆಂಗಿಂದು, ಇವೆಲ್ಲ current account.
ಹಾಂ ಹಾಂ ಹಾಂ. Okay.
FD account ಅಂದರೆ ಅರಣ್ಯ ಗಿಡಗಳು, ಸುತ್ತ ತೇಗ ಇದೆಯಲ್ಲ ಅವೆಲ್ಲ FD account.
ಓ Okay.
ಈಗ 4 ವರ್ಷದಿಂದ ನೀರಿದೆ, ಮೊದಲು ನೀರಿರಲಿಲ್ಲ.
ಹ್ಞೂ ಹ್ಞೂ.
ಈಗ 4 ವರ್ಷದಿಂದ ಒಳ್ಳೆ ಮಳೆಗಾಲ ಆಗ್ತಿದೆಯಲ್ಲ, ನೀರಿದೆ.
ಓಕೆ.
ಇದನ್ನು ಅದೇ ಇಲ್ಲಿವರೆಗೂ ಬಳಸ್ತಿರಲಿಲ್ಲ, ಇನ್ನು ಮುಂದೆ ಬಳಸೋಕ್ಕೆ ಪ್ರಯತ್ನ ಪಡಬೇಕು. ಆದರೆ ಈಗ ಕೊಳವೆ ಬಾವಿಗಳು, ಬಾವಿ ನೀರು ಶ್ರೇಷ್ಠವಾದ್ದು. ಯಾಕೆಂದರೆ ಇದು ತೀರ ತಳದಿಂದ ಬಂದಿರೋದಿಲ್ಲ.
ಹಾಂ. ಹ್ಞೂ.
ಅದೇ ನಮ್ಮ ಕೊಳವೆ ಬಾವಿ ನೀರುಗಳು ಅಷ್ಟು ಶ್ರೇಷ್ಠವಾದ್ದಲ್ಲ.
ತಳದಿಂದ ಬಂದಿರುತ್ತೆ. ಹೌದು ಹೌದು ಹೌದು.
ಅದರಲ್ಲಿ ಫ್ಲೋರೈಡ್ ಇರುತ್ತೆ, ಅನೇಕ ವಿಷಕಾರಿಯಾದ ತೀರಾ ನೂರ ಇದು ತಳದಿಂದ ಬರೋದ್ರಿಂದ ಭಾಳಷ್ಟು ಬೇಕಿಲ್ಲದ ಖನಿಜಾಂಶಗಳು ಅದರ ನೀರಲ್ಲಿರುತ್ತೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ನೋಡಿ, ನಮಗೆ ಇಲ್ಲಿ ಇನ್ನೊಂದು ಹೇಳೋದಾದರೆ ಇಲ್ಲಿ ಗೂಬೆಗಳಿದ್ದಾವೆ.
ಹ್ಞೂ ಹ್ಞೂ
ಆ ಸುರಂಗದಲ್ಲಿ ಅಲ್ಲಿ ರಾತ್ರಿ ಹೊತ್ತು ಈಗ ಹಗಲೊತ್ತು ಅಲ್ಲಿ ಮನಗಿದ್ದಾವೆ. ಆ ಸುರಂಗದಲ್ಲಿ ಆ ಪೈಪ್ ಇದು ಮಾನೋಬ್ಲಾಕ್ ಮೋಟ್ರ್ ಇದೆ, ಅದು ಅಷ್ಟಡಿ ಒಂದು 12 ಅಡಿ ಆಳದಲ್ಲಿದೆ.
ಹಾಂ ಹಾಂ ಹಾಂ
ಆ ಸುರಂಗದಲ್ಲಿ ಮನಗಿದ್ದಾವೆ ಗೂಬೆಗಳಿಗೆ. ಪ್ರತಿ ದಿವಸ ಒಂದೊಂದು ಇಲಿ ಬೇಕು.
ಹಾಂ
ಮತ್ತು ಏನು ಗರಿ ಕಡಿತಲ್ಲ ರೈನಾಸರಸ್ ಸೀಟ್ಲು, ಇದು ಬೀಟ್ಲು ರೈನಾಸರಸ್, ಆ ದುಂಬಿನೂ ಕೂಡ ಅದು ಕಂಟ್ರೋಲ್ ಮಾಡುತ್ತೆ
ಹಾಂ ಗೂಬೆ.
ಗೂಬೆ.
ಓಕೆ.
ನನ್ನ ತೋಟ ಬಿಟ್ಟು ಪಕ್ಕದ ತೋಟಗಳಲ್ಲೆಲ್ಲ ಓಡಾಡ್ತಿರುತ್ತೆ ಆ ಗೂಬೆಗಳು.
ಹಾಂ ಹಾಂ.
ಒಂದಲ್ಲ, ಒಂದು ಗೂಬೆ ಕನಿಷ್ಠ ಅಂತಂದರೆ ಒಂದು 10 ಮೇಲಿದ್ದಾವೆ.
ಓ.
ಆ ಗೂಬೆಗಳು, ಗೂಬೆ ಲಕ್ಷ್ಮೀ ವಾಹನ, ಅದು ಅಪಶಕನ ಪ್ರಾಣಿ ಅಲ್ಲ.
ಹಾಂ ಹಾಂ ಹಾಂ.
ಈಗ ನೋಡಿ, ಸುಮ್ಮನೆ ನಾನು ಹೇಳ್ತಾ ಇರೋದು ನೋಡಿ, ಈ ಗೊನೆ 12 kg ಇದೆ ಕನಿಷ್ಠ.
ಓ, ಇದು ಚೆನ್ನಾಗಿದೆ ಸರ್ ಇದು.
10 kg ಮೇಲೆ ಇದೆ.
ಹಾಂ.
ಯಾವುದು ನಾನು ಹೇಳೋದು ಏನು ಸುಮ್ಮನೆ ಹೇಳೋದಿಲ್ಲ, ಎಲ್ಲದಕ್ಕೂ ಸಾಕ್ಷಿ ಇಟ್ಕೊಂಡೆ ನಾನು ಮಾತಾಡೋದು.
ಹ್ಞೂ. ಓಕೆ.
ಮತ್ತು ಇದು ಅನೇಕ ಈಗ ಅಕ್ಷಯ ಕಲ್ಪದರು ನನ್ನ ಬಾಳೆ ತಗೊಂಡೋಗ್ತಿದ್ರು.
ಹಾಂ
ಆ ಬಾಳೆಕಾಯಿ ಮೇಲ್ಭಾಗದಲ್ಲಿ ಒಂದು ಸ್ವಲ್ಪ ಕಪ್ಪು ಬರುತ್ತೆ ಚಿಕ್ಕಿಗಳು.
ಹಾಂ.
ಒಂದು ಕೀಟ ಅದನ್ನು ಸಣ್ಣ ಕಾಯಿನಲ್ಲೇ ರಂಧ್ರ ಮಾಡುತ್ತೆ, ಅದು ಚಿಕ್ಕ ಚಿಕ್ಕ ಡಾಟ್ ಬಂದಂಗೆ ಬರುತ್ತೆ.
ಓಕೆ. ಹಾಂ.
ಅದಕ್ಕೆ ನಂದು ಬಾಳೆ ರಿಜೆಕ್ಟ್ ಮಾಡಿರು.
ಓಕೆ.
ಇದು ನನಗೆ ಭಾಳ ಆಶ್ಚರ್ಯ ಆಯಿತು, ಇಂಥ ಸಂಸ್ಥೆನವರೇ ಹಿಂಗೆ ಮಾಡ್ತಾರಲ್ಲ.
ಹಾಂ. ಅಲ್ಲ, ಇವ್ರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಅವರು ಏನು ಇದು ಹಾಲು ಆರ್ಗ್ಯಾನಿಕ್ ಅಂತ ಹೇಳ್ತಿದ್ದಾರೆ.
ಹಾಂ.
ನಾನು 100ಕ್ಕೆ 100% ಸಾವಯವದಲ್ಲಿ ಬೆಳೆದು ಕೊಟ್ಟರು ಇವರು ತಾಣದಕ್ಕೆ ಹಿಂಜಗ್ತಿದಾರಲ್ಲ, ಇನ್ನೆಂಥ ವಿಪರ್ಯಾಸ ಅಂತ ನನಗೆ ಭಾಳ ನನಗೆ ಒಂಥರ ಇರ್ಸು ಮುರ್ಸಾಯಿತು.
ಹೌದು. ಹಾಂ ಹಾಂ.
ಇಂಥ ಸಂಸ್ಥೆನವರು ಅವರು ವೈಟ್ ಫೀಲ್ಡ್ಗೆ ಡೋರ್ ಡೆಲಿವರಿ ಕೊಡ್ತಾರೆ.
ಹೌದು. ಹ್ಞೂ
ಯಾವುದೇ ಒಂದು ಉತ್ಪಾದನೆಗಳು ಮಾರಕ್ಕೆ ಹೋದಾಗ ಅದ್ರ ಬಗ್ಗೆ ಇರೋ ಒಂದು ನೈಜವಾದ ಗುಣ ತಿಳಿಸ್ಬೇಕು.
ಹ್ಞೂ ಹ್ಞೂ. ಓಕೆ.
ಅದರ ತಿಳಿಸ ಬಿಟ್ಟು ಈಗ ಅವರು ರಾಸಾಯನಿಕ ಇದು ಔಷಧಿ ಹೊಡೆದ್ರೆ ಆ ಕೀಟ ಹೋಗುತ್ತೆ.
ಹ್ಞೂ.
ನಾವು ಯಾವುದೇ ವಿಷ ನಾವು ಸಿಂಪಡಣೆ ಮಾಡೋದಿಲ್ಲ, ಆ ನಿಟ್ಟಿನಲ್ಲಿದೆ.
ಹೌದು.
ಹಾಗಾಗಿ ಆ ಕೀಟ ನಾವೇನು ನಿಯಂತ್ರಣ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಹಣ್ಣು ಅಷ್ಟೇ ರುಚಿಯಾಗಿರುತ್ತೆ.
ಹಾಂ ಸರ್.
ಬಾಳೆಹಣ್ಣು ತಿಂದಾಗ ಪ್ರತಿಯೊಬ್ಬರು ಕೂಡ ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ.
ಓಕೆ. ಅಲ್ಲ, ಇಲ್ಲಿಗೆ ಗೂಬೆ ಹೆಂಗ್ ಬಂದು ಸೇರ್ಕೊಂತು? ನಿಮ್ಮ ಮೊಬೈಲ್ ಏನಕ್ಕೆ ಸರ್ ನೋಡ್ತಿದ್ದೀರಾ ಅವಾಗಿಂದ?
ಅಲ್ಲಿಂದ ಅದು ಒಂದು ಆ್ಯಪ್, ಅದನ್ನು ಓಪನ್ ಮಾಡೋಣ ಅಂತ ಆಗ್ತಾಯಿಲ್ಲ, ಓಪನ್ ಆಗ್ತಾಯಿಲ್ಲ.
ಯಾವ ಆ್ಯಪು? ಭೂಮಿಪುತ್ರ.
ಭೂಮಿತ್ರ ಆ್ಯಪು,
ಭೂಮಿತ್ರ ಅದೇನು ಹೇಳ್ಬಿಡಿ.
ಭೂಮಿತ್ರ ಅಂತ ಒಂದು ಸ್ಯಾಟಲೈಟಿಂದ ಅದು ನಮ್ಮ ಭೂಮಿ ಸರ್ವೆ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ಭೂಮಿನಲ್ಲಿ ಎಷ್ಟು ಪರ್ಸೆಂಟ್ ಸಾರ್ವಜನಿಕ ಇದೆ, ಎಷ್ಟು ಪರ್ಸೆಂಟ್ ರಂಜಕ ಇದೆ, ಎಲ್ಲದೂ ಕೂಡ ಮಾಯಿಶ್ಚರ್ ಎಷ್ಟಿದೆ, ತೇವಾಂಶ, ಅವೆಲ್ಲವೂ ಕೂಡ ಅದು ದಾಖಲೆ ಕೊಡ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದೇನೋ ಓಪನ್ ಆಗ್ತಾ ಇಲ್ಲ.
ಓಕೆ.
ಅಲ್ಲ, ಈಗ ನಮ್ಮ ಭೂಮಿನ ಅದಕ್ಕೆ ಜೋಡಿಸೋದು ಹೇಗೆ?
ಅದು ಒಂದು ಅದೇ ಅದು ಭೂಮಿತ್ರ ಅಂತ ಒಂದು ಆ್ಯಪ್ ಇದೆ. ಅದು ಒಂದು ಟೈಮ್ನಲ್ಲಿ ಅದೇನೋ ನಾವೆಲ್ಲ ಜೋಡಣೆ ಮಾಡ್ಕೊಂಡು ಅದ್ರ ಬಗ್ಗೆ ನನಗೆ ಈಗ ಏನು ಕೇಳೋಕೆ ಹೋಗಿಲ್ಲ ಅಂತವೇ.
ಹಾಂ ಹಾಂ ಹಾಂ
ಈಗ ರಿಸಲ್ಟ್ ಅದು ಯಾಕೆ ಅದು ಬರ್ತಾ ಇಲ್ಲ. ಇಲ್ಲಿ ಅಡಿಕೆ ನೋಡಿ, ಇಲ್ಲಿ ತೆಂಗಿನ ಮರದ ಮಧ್ಯದಲ್ಲಿ 2 ಸಾಲ ಹಾಕಿದ್ದೀನಿ.
ಹಾಂ
ಇನ್ನು ಕೆಲವು ಕಡೆಯಲ್ಲಿ ಇದು ಒಂದು ಸಾಲ ಹಾಕಿದ್ದೀನಿ, ಕೆಲವು ಕಡೆಯಲ್ಲಿ 9 ಅಡಿ 9 ಅಡಿಗೆ ಪೂರ್ತಿ ಅಡಿಕೆನೂ ಮಾಡಿದ್ದೀನಿ. ಇಲ್ಲಿ ಬಂದಂಥ ರೈತರು ಯಾವ ನಿಟ್ಟಿನಲ್ಲಿ ನಾವು ಅಡಿಕೆ ಕುಂಡಿಸ್ಬೇಕು ಅಂತ ಕೇಳ್ತಾರೆ. ನೋಡಪ್ಪ, ನಿಮಗೆ ತೋಟ ಹೇಗಿದೆ, ನಿಮಗೆ ಅನುಕೂಲಕ್ಕೆ ತಕ್ಕನಾಗಿ ನೀವು ಜೋಡಣೆ ಮಾಡಿ ಅಂತಂತ ಹೇಳ್ತೀನಿ.
ಓಕೆ, ದಾಯ ಯಾವ್ದು ಕೊಡಬೇಕು? ಸ್ಟ್ಯಾಂಡರ್ಡ್ ದಾಯ ಯಾವುದು?
ಸ್ಟ್ಯಾಂಡರ್ಡು 9 ಅಡಿಗೆ 9 ಅಡಿಗೆ ಹಾಕೋದು ಒಳ್ಳೆಯದು.
ಹ್ಞೂ
ಮತ್ತು ಈಗ ಜಿಗ್ ಜಾಗ್ ಮೆಥಡ್ನಲ್ಲಿ ಸಾಕಷ್ಟು 6 ಅಡಿಗೆ ಹಾಕ್ತಿದ್ದಾರೆ, ಏನೆಲ್ಲ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಒಳ್ಳೆ ಉತ್ತಮವಾದ ಒಂದು ಇದು ಅಂತಂದರೆ ನಾವು 9 ಅಡಿಗೆ 9 ಅಡಿಗೆ ಹಾಕೋದು ಭಾರಿ ಒಳ್ಳೆಯದು.
ಹ್ಞೂ ಹ್ಞೂ
ಅನಿವಾರ್ಯ ಈಗ ನಾನು ಕಳೆ ಹೊಡಿತೀನಿ ಕಳೆ ಮಿಷಿನಲ್ಲಿ, ಅನಿವಾರ್ಯ ಮುಂದಿನ ಪೀಳಿಗೆ ಅವರಿಗೆ ಅಷ್ಟು ಒಂದು ಬಿಡುವು ಇಲ್ದಲೇ ಇರೋ ಒಂದು ನಿಟ್ಟಿನಲ್ಲಿ ಏನಾರು ಇದ್ದರೆ ತೀರಾ ಈಗಿನ ಒಂದು ಸಣ್ಣ ಮಿನಿ ಟ್ರ್ಯಾಕ್ಟ್ರಲ್ಲಿರೋ ರೋಟೋವೇಟ್ರ್ ಓಡಿಸ್ಬೋದು, ಏನೋ ಒಂದು ಬೇರೆ ಇದರಲ್ಲಿ ಅನುಕರಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದೇ ಇವರು ಜಿಗ್ಜಾಗ್ ಮೆಥಡ್ನಲ್ಲಿ ಅಡಿಕೆ ಕಟ್ತಾರೆ, ಏನೇನೋ ಮಾಡೋಕ್ಕೆ ಹೋಗ್ತಾರೆ, ಆದರೆ ಮುಂದಿನ ಪೀಳಿಗೆ ನಿರ್ವಹಣೆ ಮಾಡೋದು ಭಾಳ ಕಷ್ಟ ಆಗುತ್ತೆ.
ಓಕೆ.
ಆ ನಿಟ್ಟಿನಲ್ಲಿ ಕೂಡ ನಾವು ಯೋಚನೆ ಮಾಡಬೇಕು.
ಈಗ ತೆಂಗು ಮತ್ತು ಅಡಿಕೆ ಎರಡು ಜೊತೆಲಿದ್ರೆ ಯಾವ್ದಕ್ಕಾರು ಒಂದು ಏಟ್ ಆಗುತ್ತೆ ಅಂತಾರೆ,
ಆ ಇಳುವರಿ ಕಡಿಮೆ ಆಗುತ್ತೆ ಅನ್ನೋದು ಎಲ್ಲರ ಬಾಯಲ್ಲೂ ಬರುತ್ತೆ.
ತೆಂಗು ಇಳುವರಿ ಕಡಿಮೆ ಆಗುತ್ತೆ ಅಂತಾರೆ.
ತೆಂಗಿನಲ್ಲಿ ಈಗ ನೋಡಿ, ಈಗ ತೆಂಗಿನಲ್ಲಿ ಈಗ 100 ಕಾಯಿ ಕೊಡೋದು 70 ಕಾಯಿ ಕೊಡುತ್ತೆ ಅಂತಲೇ ತಿಳ್ಕೊಳ್ಳೋಣ.
ಹ್ಞೂ
ಅದೇ ಇದು ತೆಂಗು ಅಡಿಕೆ ಎರಡು ಸೇರಿದಾಗ ಮ್ಯಾಕ್ಸಿಮಮ್ ಒಂದು ರೇಟ್ ಸಿಕ್ಕೇ ಸಿಗುತ್ತಲ್ಲ.
ಹೌದು.
ಈಗ ಈ ವರ್ಷ ಏನೋ ಕೊಬ್ಬರಿಗೆ ಒಂದು ಸ್ವಲ್ಪ ಇದ್ದಿದ್ರೆ ಬೆಲೆ ಪರವಾಗಿಲ್ಲ, ಇದು 14,000 15,000 ಇದೆ, ಅಡಿಕೆ 50,000 ಇದೆ.
ಹ್ಞೂ ಹ್ಞೂ ಹ್ಞೂ
ಎರಡನ್ನೂ ಸೇರಿಸಿದ್ರೆ ಒಂದು ಮ್ಯಾಕ್ಸಿಮಮ್ ಪ್ರೈಸ್ ಸಿಗುತ್ತೋ?
ಹ್ಞೂ
ಅದೇ ಒಂದೇ ಆದರೆ, ಒಂದೇ ಬೆಳೆ ಆದರೆ ಇದು ಈಗ ಬರೀ ತೆಂಗಿದ್ರೆ ಲೆಕ್ಕ ಹಾಕೇಳಿ, ಈಗ ತೆಂಗು ಒಂದು 10,000 ಬೀಳೋದಕ್ಕೆ ಒಂದು 15,000 ಬೀಳ್ಬೋದು.
ಹೌದು. ಹ್ಞೂ ಹ್ಞೂ
ಆದರೆ ಇವತ್ತು ಏನಾಗ್ತಿದೆ, ಅಡಿಕೆ ತೆಂಗಿನ ಮಧ್ಯದಲ್ಲಿ ಅಡಿಕೆ ಇರೋದ್ರಿಂದ ಇನ್ನೂ ಜಾಸ್ತಿ ಈಗ ಒಟ್ಟು ಎರಡೂ ಸೇರಿ ಒಂದು ಮ್ಯಾಕ್ಸಿಮಮ್ ಪ್ರೈಸ್ಗಿನ ಜಾಸ್ತಿ ಸಿಗ್ತಾ ಇದೆ.
ಹೌದು.
ಈಗ ನೋಡಿ, ಅಡಿಕೆನಲ್ಲಿ ಸುಳಿ ಕೊಳೆ ರೋಗ ಬರುತ್ತೆ, ಮತ್ತು ಬಂಚಿ ಟಾಪ್ ಅಂತ ಅಲ್ಲ, ಇಡುಗುಲು ಮುಂಡೆ ರೋಗ ಅಂತ ಬರುತ್ತೆ.
ಹಾಂ ಹಾಂ, ಇಡುಗ್ಲು ಮುಂಡೆ.
ಇಡುಗುಲು ಮುಂಡೆ ರೋಗ ಅಂತ ಇಲ್ಲಿ ಬರುತ್ತೆ, ಗರಿ ಚಿಕ್ಕದಾಗುತ್ತೆ.
ಹಾಂ.
ಅದನ್ನು ನಿರ್ವಹಣೆ ಮಾಡೋದು ಯಾವ ರೀತಿ ನಿರ್ವಹಣೆ ಮಾಡೋದು ತೋರಿಸ್ತೀನಿ.